Akashvani Kalaburagi. ಆರೋಗ್ಯವಾಣಿ ಆರೋಗ್ಯವಾಣಿ ಆರೋಗ್ಯವಾಣಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸೆ ದಿನಾಚರಣೆಯ ಸಂದರ್ಭದಲ್ಲಿ ಪ್ರಕೃತಿ ಚಿಕಿತ್ಸೆಯ ಮಹತ್ವ ಈ ಕುರಿತು Kalaburagi ಯ ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯರಾದ ಡಾ ಪೂಜಾ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾವು ಈ ಸಂಚಿಕೆಯಲ್ಲಿ ಪ್ರಕೃತಿ ಚಿಕಿತ್ಸೆ ಈ ಕುರಿತಾಗಿ ಕೆಲವೊಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಷಯವಾಗಿ ಚರ್ಚೆ ಮಾಡಲಿಕ್ಕೆ ನಮ್ಮೊಂದಿಗೆ Kalaburagi ಯ ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯರಾದ ಡಾಕ್ಟರ್ ಪೂಜಾ ಪಾಟೀಲ್ ಅವರು ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್, thank you.
Madam, ಮೊದಲನೇದಾಗಿ ತಿಳಿಸಿ, ಪ್ರಕೃತಿ ಚಿಕಿತ್ಸೆ ಅಂದರೆ ಏನು, ಇದರ ಡೆಫಿನೇಷನ್ ಏನು?
ಪ್ರಕೃತಿ ಚಿಕಿತ್ಸೆ ಅಂತಂದ್ರೆ ನಾವು ನ್ಯಾಚುರೋಪತಿ ಅಂತ ಏನು ಹೇಳ್ತೀವಲ್ಲ, ಅದು ancient Indian system of medicine. ಇದರಲ್ಲಿ ನಾವು ಯಾವುದೇ ತರದ ಡ್ರಗ್ಸ್, ಕೆಮಿಕಲ್ಸ್ ಅಂತ ಏನು ಹೇಳ್ತೀವಿ ಅದನ್ನ ಯೂಸ್ ಮಾಡಲ್ಲ. ಮತ್ತೆ ನೀವು ಯಾವ ತರ ಟ್ರೀಟ್ಮೆಂಟ್ ಕೊಡ್ತೀರಾ ಮೇಡಮ್ ಅಂತ ಕೇಳಿದಾಗ ನಮ್ಮಲ್ಲಿ ಪಂಚಮಹಾಭೂತಾಸ್ನ ಯೂಸ್ ಮಾಡಿಕೊಂಡು ಅದರದೇ ಆದಂತಹ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ಈಗ ಡಿಸೀಸ್ ಬಂದಿದೆ ಅಂತ ಹೇಳಲಿಕ್ಕೆ ಅರ್ಥ ಯಾವ ತರ ಅಂದ್ರೆ, ನಿಮ್ಮ ದೇಹದಲ್ಲಿ ಯಾವ್ದಾದ್ರೂ ಒಂದು ಪಂಚಮಹಾಭೂತಾಸ್ ಕಡಿಮೆ ಆಗಿದೆ ಅಥವಾ ಜಾಸ್ತಿ ಆಗಿದೆ ಅಂತಂದಾಗ ಕೆಲವೊಂದು ಡಿಸೀಸ್ ಬಂದಿರುತ್ತೆ. ಸೊ ಅದನ್ನ ಬ್ಯಾಲೆನ್ಸ್ ಮಾಡಿ ಆ ಡಿಸೀಸ್ ಇಂದ ಆಚೆ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ಪಂಚ ಮಹಾಭೂತಗಳಂದ್ರೆ ಯಾವ್ದಾವ್ದು ಮೇಡಮ್?
ಪಂಚಮಹಾಭೂತಗಳು ಅಂತಂದ್ರೆ ನಾವು ಗಾಳಿ ಹೇಳ್ತೀವಿ, ಆಕಾಶ ಹೇಳ್ತೀವಿ, ಆಮೇಲೆ ಸನ್ ಅಂತ ಹೇಳ್ತೀವಿ, ತೇಜ್ ಅಂತ ಹೇಳ್ತೀವಿ, ಅಂದ್ರೆ ಅದರಿಂದ ಉಷ್ಣತೆ ಅಂತ ಹೇಳ್ತೀವಿ, ಮಣ್ಣಂತ ಹೇಳ್ತೀವಿ. ಸೊ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹಾಗಾದ್ರೆ ಪ್ರಕೃತಿ ಚಿಕಿತ್ಸೆ ವಿಧಾನದಲ್ಲಿ ನಾವು ಯಾವೆಲ್ಲ ರೋಗಗಳಿಗೆ ನಮಗೆ ಚಿಕಿತ್ಸೆ ಲಭ್ಯ ಆಗುತ್ತೆ ಮೇಡಮ್?
ರೋಗಗಳು ಅಂತ ಬಂದಾಗ ಕ್ರಾನಿಕ್ ಡಿಸೀಸ್ ಅಂತ ಹೇಳ್ತೀವಿ. ಅಂದ್ರೆ ಸುಮಾರು ದಿನದಿಂದ ನಿಮ್ಗೆ ಬರುವಂತಹ ಡಿಸೀಸ್, ಒಂದೇ ದಿನಕ್ಕೆ ಬಂದಿರಲ್ಲ, ಸ್ವಲ್ಪ ಸ್ವಲ್ಪ ಸ್ವಲ್ಪದಿಂದ ಬಂದಿರುತ್ತೆ. ಅದರಲ್ಲಿ ನಾವು ಲೈಫ್ ಸ್ಟೈಲ್ ಡಿಸೀಸ್ ಅಂತ ತಗೊಳ್ತೀವಿ. ಎಕ್ಸಾಂಪಲ್ ನಿಮ್ಗೆ ಮಧುಮೇಹ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, P C O D, P C O S, hyperthyroidism, hypothyroidism, ಈ ತರದಕ್ಕೆಲ್ಲಾನು ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಅಂದ್ರೆ ಬುಡದಿಂದ ನಾವು ಟ್ರೀಟ್ಮೆಂಟ್ ಮಾಡಬೇಕು ಅಂದ್ರೆ ನಮ್ಮ ಏನ್ಷಿಯಂಟ್ ಸಿಸ್ಟಮ್ ಆಫ್ ಮೆಡಿಸಿನ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತೀವಿ.
ಇತ್ತೀಚೆಗೆ ಅಂದ್ರೆ ನವೆಂಬರ್ ಹದಿನೆಂಟರಂದು ನಾವು ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆಯನ್ನ ಆಚರಣೆ ಮಾಡಿದ್ವಿ. ಈ ಆಚರಣೆ ಒಂದು ಥೀಮ್ ಇತ್ತು.
ಹೌದು.
ಆ ಥೀಮ್ ಏನಾಗಿತ್ತು ಮೇಡಮ್? ಈ ವರ್ಷದ ಥೀಮ್ ಏನು, ಅದ್ರ ಮಹತ್ವ ಏನು?
ಈ ವರ್ಷ ನಾವು ನಮ್ಮ ಎನ್ ಐ ಎನ್ ಅವ್ರ ಪ್ರಕಾರ ಮಾಡಿರುವಂತಹ ಥೀಮ್ ಯಾವುದು ಅಂತ ಹೇಳಿದ್ರೆ ಆಂಟಿ ಏಜಿಂಗ್, ಅಂದ್ರೆ ಹೆಲ್ದಿಯಾಗಿ ನಾವು ಯಾವ ತರ ಏಜ್ ಆಗಬಹುದು, ಆಮೇಲೆ ಲಾಂಗೆವಿಟಿ ಅಂತ ಜಾಸ್ತಿ ದಿನ ಬದುಕುವಂತಹ ಯಾವ ತರ ಬದುಕಬಹುದು, ಅದಕ್ಕೆ ಮಾಡಬೇಕಾಗಿರುವಂತಹ ವಿಧಾನಗಳೇನು ಅನ್ನೋ ಒಂದು ಥೀಮ್ ಇಟ್ಕೊಂಡು ನಾವು ಮಾಡಿದ್ವಿ.
ಏಜಿಂಗ್ ಅಂದ್ರೆ ಪ್ರತಿಯೊಬ್ಬರಿಗೂ ವಯಸ್ಸಾಗುತ್ತೆ, ದಿನ ಕಳೆದಂಗೆ ಒಬ್ಬೊಬ್ರು ಪ್ರತಿಯೊಬ್ಬರು ಹಿರಿಯರಾಗ್ತಾನೆ ಹೋಗ್ತಾರೆ. ಈ ಆಂಟಿ ಏಜಿಂಗ್ ಅಂದ್ರೆ ಏನ್ ಮೇಡಮ್? ಅಂದ್ರೆ ಇಲ್ಲಿ ವಯಸ್ಸಾಗೋದು ಸ್ಟಾಪ್ ಆಗುತ್ತಾ ಅಥವಾ ಸ್ಲೋ ಆಗುತ್ತಾ, ಏನಾಗುತ್ತೆ?
ಇಲ್ಲ, ಏಜಿಂಗ್ ಅಂತಂದಾಗ ಇವಾಗ ನಾವು ನೋಡ್ತಾ ಇರೋದು ಜಾಸ್ತಿ ಜನ ಏಜ್ ಆಗೋಕ್ಕಿಂತ ಮುಂಚೆನೆ ಏನೋ ಆಗ್ತಾ ಇದೆ.
ಸೊ ಹೆಲ್ದಿಯಾಗಿ ಏಜ್ ಆಗುವಂಥದ್ದು. ಸೆಲ್ಸ್ ಇರುತ್ತಲ್ಲ, ಅದು ಫಾಸ್ಟ್ ಆಗಿ ಈ- ನಾವು ಈಗಿನ ಎರ ಹೆಂಗಿದೀವಿ ಅಂತಂದ್ರೆ fast food, fast birth, fast death ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಇದೀವಿ. ಸೊ ಅದನ್ನ ನಾವು ಯಾವ ತರ ಹೆಲ್ದಿ ಆಗಿ, ಆಮೇಲೆ ಯಾವ ತರ ಸ್ಲೋ ಆಗಿ ನಮ್ಮ ಏಜಿಂಗ್ ಪ್ರಾಸೆಸ್ ನ ನಾವು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂತಹದ್ದು. ಸೊ ಅದು ಮಾಡ್ಬೇಕು ಅಂತಂದ್ರೆ ಏನೇನೆಲ್ಲ ಮಾಡ್ಬೇಕು ಅಂತ ಹೇಳೋದು. ಫಸ್ಟ್ ನಾವು ಹೇಳ್ತೀವಿ, ನ್ಯಾಚುರೋಪತಿ ಪ್ರಕಾರ ನಾವೇನ್ ಹೇಳ್ತೀವಿ ಅಂದ್ರೆ ಬೆಳ್ಳಗಿರೋದೆಲ್ಲ ನಮ್ಗೆ ವಿಷ ಅಂತ ನಾವು ಕನ್ಸಿಡರ್ ಮಾಡ್ತೀವಿ.
ಹೌದಾ? ಹಾ.
ಸೊ ಯಾವ ತರ ಯಾವ್ದು ಬೆಳ್ಳಗಿರೋದೆಲ್ಲ ಅಂತಂದ್ರೆ ಫಸ್ಟ್ ಅಕ್ಕಿ, ವೈಟ್ ರೈಸ್ ಅಂತ ಏನ್ ಹೇಳ್ತೀವಿ, ಅದು ನಮ್ಮ ದೇಹಕ್ಕೆ ಅದು ವಿಷ ತರ ಆಕ್ಟ್ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಉಪ್ಪು, ಜಾಸ್ತಿ ಪ್ರಮಾಣವಾಗಿ ನಾವು ಉಪ್ಪು ಸೇವನೆ ಮಾಡೋದ್ರಿಂದಾನು ಅದನ್ನು ಒಂಥರ ಹ್ಯಾಂಪರ್ ಮಾಡ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಶುಗರ್, ಅದು ತರ ಹಂಗೆ ಮಾಡ್ತಾ ಇದೆ. ಅಂದ್ರೆ ನಾವು ಯಾವ ತರ ಶುಗರ್ ತಗೊಳ್ತಾ ಹೋಗ್ತೀವಿ ಆ ತರ ಸೆಲ್ ಡ್ಯಾಮೇಜ್ ಆಗ್ತಾ ಬರುತ್ತೆ. ಅದು ಒಂದೇ ಟೈಮ್ಗಾಗಲ್ಲ, ಜಾಸ್ತಿ ದಿನದಿಂದ. ಸೊ ಅದಕ್ಕೆ ನಾವು ಹೇಳ್ತೀವಿ, ಹುಟ್ಟಿರೋ ಮಗುವಿಗೆ ಅಟ್ಲೀಸ್ಟ್ ಫೈವ್ ಇಯರ್ಸ್ ತನಕನೂ ನೀವು ಶುಗರ್ ಪ್ರೊವೈಡ್ ಮಾಡಬೇಡಿ ಅಂತಾನೆ ಹೇಳ್ತೀವಿ. ಬಟ್ ಯಾವುದೋ ಒಂದು ಮೂಲಕ ಅವರು ಕೊಡಕ್ಕೆ ಟ್ರೈ ಮಾಡ್ತಾರೆ, ಲೈಕ್ ಬಿಸ್ಕೆಟ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಈ ತರದ್ರಿಂದ ಅವರು ಕೊಡ್ತಾನೆ ಹೋಗ್ತಾರೆ. ಬಟ್ ಅದನ್ನ ಆದಷ್ಟು ಪೇರೆಂಟ್ಸ್ ಸ್ಟಾಪ್ ಮಾಡಿದ್ರೆ ಅವ್ರದ್ದು ಎಲ್ಲಾ ತರದ್ದು ಹೆಲ್ಪ್ ಆಗುತ್ತೆ.
ಈ ಫ್ರೂಟ್ಸ್ ಗಳಲ್ಲಿ ಇರುವಂತಹ ಸಕ್ಕರೆ ಅಂಶ ಅದು ಕೊಡಬಹುದಾ?
ಫ್ರೂಟ್ಸ್ ಅಲ್ಲಿರುವಂತಹ ಸಕ್ಕರೆ ಅಂಶ ಹೆಂಗೆ ಅಂದ್ರೆ ಅದು ನ್ಯಾಚುರಲ್ ಇರುತ್ತೆ. ಆಮೇಲೆ ಅದು ನಮ್ಮ ಬಾಡಿಗೆ ಡೈಜೆಸ್ಟ್ ಆಗ್ಲಿಕ್ಕೆ ಈಸಿ ಆಗಿರುತ್ತೆ. ಅದರಲ್ಲಿ ಫೈಬರ್ಸ್ ಇರುತ್ತೆ, ಫ್ರಕ್ಟೋಸ್ ಇರುತ್ತೆ, ಸುಕ್ರೋಸ್ ಇರುತ್ತೆ, ಈ ತರದ್ದೆಲ್ಲ ಇರುತ್ತೆ ಅಲ್ಲ. ಸೊ ಈ ನಾವು ಆಡೆಡ್ ಶುಗರ್ ಅಂತ ಏನ್ ಕೇಳ್ತೀವಿ, ಕೆಲವೊಂದು ಕೆಮಿಕಲ್ಸ್ ಪ್ಲಸ್ ಆ ಶುಗರ್ ಅನ್ನು ಹಾಕಿರ್ತೀವಲ್ಲ, ಸೊ ಡೈರೆಕ್ಟ್ ಆಗಿ ಶೂಟ್ ಅಪ್ ಆಗುತ್ತೆ ಬ್ಲಡ್ ಶುಗರ್ ಲೆವೆಲ್. ಬೇರೆ ತರ ಬಾಡಿ ಮೇಲೆ ಬೇರೆ ಎಲ್ಲ ಎಫೆಕ್ಟ್ ಆಗ್ಬಿಟ್ಟು ನಿಮ್ಗೆ ಡೆಫಿನೆಟ್ಲಿ ಅದು ಅನ್ಹೆಲ್ದಿ ಏಜಿಂಗ್ಗೆ ಲೀಡ್ ಮಾಡುತ್ತೆ.
ಈಗ ಬಿಳಿ ಬಣ್ಣದ ವಸ್ತು ವರ್ಜ್ಯ ಅಂತ ಹೇಳ್ತಿದ್ರಿ ತಾವು.
ಹೌದು.
ಈಗ ಹಾಲು ಕೂಡ ಬಿಳಿ ಬಣ್ಣದೇ, ಅದು ಯಾವ ರೀತಿ ಸ್ವೀಕಾರ ಮಾಡಬೇಕು? ಅದು ಸ್ವೀಕಾರ ಮಾಡೋದು ಒಳ್ಳೇದಾ ಅಥವಾ ಅದಕ್ಕೆ ಏನಾದ್ರು ಬೇರೆ ಸೈಡ್ ಎಫೆಕ್ಟ್ಸ್ ಇದೆಯಾ?
ಸೊ ಹಾಲು ಅಗೇನ್ ನಾವು ಯಾವ ತರದ ಹಾಲು ಚೂಸ್ ಮಾಡ್ತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ನವಡೇಸ್ ನಾವು ಹಾಲನ್ನು ಬೇಡ ಅಂತಾನೆ ಹೇಳ್ತಾ ಇರೋದು, because ಈ ಭೂಮಿ ಮೇಲೆ ಹುಟ್ಟಿದ್ಮೇಲೆ ಮನುಷ್ಯ ಒಬ್ನೇ ಇದ್ದಾನೆ ಬೇರೆ ಜನದ ಹಾಲು ಕುಡಿಯೋದು ಅಂತ. ಬೇರೆ ಜನ ಅಂತಂದ್ರೆ ನಾವು ಫಸ್ಟ್ ಹಸು ಕುಡಿತಿದ್ವಿ, ಆಮೇಲೆ ಎಮ್ಮೆ ಕುಡಿತಾ ಇದೀವಿ, ಇವಾಗ ಮೇಕೆನೂ ಬಿಡ್ತಾ ಇಲ್ಲ, ಅಂದ್ರೆ ಕುರಿದು ಬಿಡ್ತಾ ಇಲ್ಲ. ಆಮೇಲೆ ಕತ್ತೆ ಹಾಲು ಅದನ್ನೆಲ್ಲ ಕೆಲವೊಂದು ಡಿಸೀಸ್ ಕಂಡೀಷನ್ಗೆ ನಾವು ಕೊಡ್ತೀವಿ.
ಇತ್ತೀಚೆಗೆ ಕತ್ತೆ ಹಾಲು ಕೂಡ ಮಹತ್ವ
ಬಟ್ ಅದು ಡೇ ಟು ಡೇ ಲೈಫ್ ಅಂತ ನಾವು ಬಂದಾಗ ಬೇಕಾಗಲ್ಲ. ಪ್ರೊವೈಡೆಡ್ ನೀವು ಬೇರೆ ಡಯಟ್, ನಿಮ್ಮ ಡಯಟರಿ ರಿಕ್ವೈರ್ಮೆಂಟ್ಸ್ ನ ನೀವು ಬೇರೆ ಯಾವ್ದ ಪದಾರ್ಥಗಳಲ್ಲಿ ಸಿಗುತ್ತೆ ಅದರಿಂದ ನೀವು ತಕೊಂಡ್ರೆ it is well and good. For example, ಈಗ ಒಂದು ಮಗು, ಆ ಮಗು ಒಂದ್ ವರ್ಷ ಹಾಲು ಕುಡಿಯುತ್ತೆ, ಅದಾದ್ಮೇಲೆ ಆಚೆಯಿಂದ ಹಾಲು ಹಾಕಕ್ಕೆ ಟ್ರೈ ಮಾಡ್ತೀರಾ. ಸೊ ಒಂದ್ ವರ್ಷ ನೀವು ಹಾಲು ಕುಡಿಸ್ತೀರಾ, ಅದಾದ್ಮೇಲೆ ನೀವು ಹಸು ಹಾಲು ಅಥವಾ ಎಮ್ಮೆ ಹಾಲು ಕೊಟ್ಟಾಗ ಅದ್ರದ್ದು ಮಲ ವಿಸರ್ಜನೆ ಮಾಡಿರುವಂತಹ ಪಾರ್ಟಿಕಲ್ ತುಂಬಾ ಸ್ಮೆಲ್ ಹೊಡಿಯಕ್ ಸ್ಟಾರ್ಟ್ ಮಾಡಿರುತ್ತೆ. ಅದ್ ಯಾಕೆ ಅಂತಂದ್ರೆ ಅದು ಬಾಡಿ ಲ್ಯಾಕ್ಟಿಕ್ ಆಸಿಡ್ ನ ಡೈಜೆಸ್ಟ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ, ಅದಕ್ಕೆ ಅದರಿಂದನೇ ಅದು ಆ ತರ ಆಗ್ತಾ ಇರುತ್ತೆ. ಆಮೇಲೆ ಎಲ್ಲಾರ್ಗು ಹಾಲು ಸೂಟ್ ಆಗುತ್ತಾ? ಇಲ್ಲ. ಕೆಲವೊಬ್ರಿಗೆ ಸೂಟ್ ಆಗುತ್ತೆ, ಕೆಲವೊಬ್ರಿಗೆ ಸೂಟ್ ಆಗಲ್ಲ. ಫೋರ್ಸಬಲಿ ಇವಾಗ ನಾವು ಕುಡಿತಾ ಇದೀವಿ ನೀವು ಕುಡೀರಿ, ನಮ್ಮ ಮಗು ಕುಡಿತಾ ಇದೆ ನೀವು ಕುಡೀರಿ ಅಂತ ಮಾಡ್ತೀವಲ್ಲ, ಅದು ತಪ್ಪು ಅಂತ. Because lactic acid ಇಂದಾನೇ ಬರುವಂತಹ ಡಿಸೀಸ್, ಅದು ಡೈಜೆಸ್ಟ್ ಆಗಿಲ್ಲ ಅಂದ್ರೆ ಬರುವಂತಹ ಡಿಸೀಸ್ ಸುಮಾರು ಇದೆ.
ಈಗ ಆಂಟಿ ಏಜಿಂಗ್ ಬಗ್ಗೆ ಮಾತಾಡ್ತಿದ್ವಿ ಮೇಡಮ್. ಆಂಟಿ ಏಜಿಂಗ್ ಅಂದ್ರೆ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು, ನಾವು ವಯಸ್ಸಾದಾಗಲೂ ಕೂಡ ಯಾವುದೇ ರೀತಿ ಡಿಸೀಸ್ ಇಂದ ದೂರ ಇರಬೇಕು ಅನ್ನೋದಾದ್ರೆ ನಮ್ಮ ಆಹಾರ ಶೈಲಿ ಯಾವ ರೀತಿಯಾಗಿರ್ಬೇಕು?
ಸೊ ನಿಮ್ಮ ಆಹಾರ ಶೈಲಿ ಯಾವ ತರ ಇರಬೇಕು ಅಂದ್ರೆ ಸಿಸ್ಟಮ್ಯಾಟಿಕ್ ಡಯಟ್ ಅಂಡ್ ನ್ಯೂಟ್ರಿಷನ್ ಬಗ್ಗೆ ಮಾತಾಡ್ತೀವಿ. ಈಗ ಹಸುನು ಊಟ ಮಾಡುತ್ತೆ, ನಾವು ಊಟ ಮಾಡ್ತೀವಿ. ಹಸು ಗೊತ್ತಿರಲ್ಲ, ಬಟ್ ಅದೇನ್ ಬೇಕಾದ್ರೂ ತಿನ್ನುತ್ತೆ. ಬಟ್ ನಾವು ಊಟ ಮಾಡೋದಕ್ಕೂ ಹಸು ಊಟ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಆಮೇಲೆ ನಮ್ಮ ಊಟದಲ್ಲಿ ಎಷ್ಟು ಪ್ರೋಟೀನ್ ಇರಬೇಕು, ಎಷ್ಟು ವೈಟಮಿನ್ಸ್ ಇರಬೇಕು ಅಂತ ನಾವೆಲ್ಲ ಹೇಳ್ತೀವಲ್ಲ. ಸೊ ಅಷ್ಟು ನಾವು ಕೆಪಬಲ್ ಇಲ್ಲ ನಾವು ಪ್ರೋಟೀನ್, ವೈಟಮಿನ್ಸ್, ಕಾರ್ಬೋಹೈಡ್ರೇಟ್ಸ್ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ, ದಿನ ತೂಕ ಮಾಡ್ಲಿಕ್ಕೆ ಅನ್ನೋದ್ರಿಂದ. ಸೊ ಬೆಸ್ಟ್ is ಹಸಿ ತರಕಾರಿ ಹಾಗೂ ಹಣ್ಣುಗಳು, ಯಾವ ಸೀಸನಲ್ ಮತ್ತೆ ರೀಜನಲ್ ಆಗಿ ಅವೈಲೇಬಲ್ ಆಗಿರುವಂತದ್ದು. ಸುಮಾರು ಜನ ಏನ್ ಮಾಡ್ತಾರೆ, ಯಾರೋ ಒಬ್ರು ಅಲ್ಲಿ ಸಿಗ್ತಾ ಇದೆ, ಬೇರೆ ದೇಶದಲ್ಲಿ ಸಿಗ್ತಾ ಇದೆ, ಇಲ್ಲಿ ತಿಂದ್ರು ಹೆಲ್ದಿ ಅಂತ ಆ ತರದ ಹಣ್ಣುಗಳನ್ನೆಲ್ಲ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ರೀಜನ್ ಅಲ್ಲಿ ಯಾವ ತರ ಅವೈಲೇಬಲ್ ಇದೆ, ನಿಮ್ಮ ಸೀಸನ್ಗೆ ಯಾವ ತರ ಅವೈಲೇಬಲ್ ಇದೆ, ನಿಮ್ಗೆ ಯಾವ್ದು ಕರೆಕ್ಟಾಗಿ ಸೂಟಬಲ್ ಇದೆ, ಆ ಥರದ ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ಜಾಸ್ತಿ ತಿಂದು. ಆಮೇಲೆ ನಮ್ಮ ಸಿರಿಧಾನ್ಯಗಳು ಅಂತ ಹೇಳ್ತೀವಿ, ನವಣೆ ಆಗಿರ್ಬೋದು, ಶಾವಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಈ ಥರದನ್ನೆಲ್ಲ ನಿಮ್ಮ ಅಡಿಗೆ ಬಳಕೆ ಅಥವಾ ಊಟದಲ್ಲಿ ನೀವು ಗಂಜಿ ಮೂಲಕ ಅಥವಾ ದೋಸೆ, ಇಡ್ಲಿ ಈ ಥರದ ಮೂಲಕ ನೀವು ಊಟ ಮಾಡಿದ್ರೆ ನಿಮಗೆ ತುಂಬಾ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು.
ಈಗ ಈ ಭಾಗದಲ್ಲಿ ಮುಖ್ಯವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ತುಂಬಾ ಚಹಾ ಪ್ರಿಯರಿದ್ದಾರೆ ಮೇಡಮ್. ಅಂದ್ರೆ ನೀವು ಆಗ್ಲೇ ಹಾಲು ಅಷ್ಟು ಒಳ್ಳೇದಲ್ಲ ಅಂತ ಹೇಳಿದ್ರಿ. ಈಗ ಚಹಾ ಕುಡಿಯೋರಿಗೆ ಬೇರೆ ಅಲ್ಟರ್ನೇಟಿವ್ ಏನು ಸೂಕ್ತ ಅಂತೀರಾ ನೀವು?
ಮುಂಚೆ ಎಲ್ಲ ಚಹಾ ಇರ್ಲಿಲ್ಲ, ಇದು ಪೋರ್ಚುಗೀಸ್ ಮತ್ತೆ ಚೈನಾದಿಂದ ಬಂದಿರುವಂತಹ ಒಂದು ಹರ್ಬ್ ಅಂತ ಹೇಳ್ತೀವಿ. ಸೊ ಆ ಕಡೆ ಅವರು ಕಾಮನ್ ಆಗಿ ಬೆಳೀತಾ ಇದ್ರು, ಅದನ್ನ ಅವ್ರು ಸೇವನೆ ಮಾಡ್ತಾ ಇದ್ರು. ಈಗ ಇಲ್ಲಿ ಹೆಂಗಾಗಿದೆ ಅಂದ್ರೆ ಚಹಾ ಅಂದ ತಕ್ಷಣ ಹಾಲ್ ಗಟ್ಟಿಯಾಗಿರ್ಬೇಕು, ಆಮೇಲೆ ಚಹಾ ಅಂದ ತಕ್ಷಣ ಜಾಸ್ತಿ ಸಕ್ಕರೆ ಆಗಿರ್ಬೇಕು ಅಂತ ನಾವು ಭಾವನೆ ಮಾಡ್ತೀವಿ. ಸೊ ಅದನ್ನ ಫಸ್ಟ್ ಕಟ್ ಡೌನ್ ಮಾಡ್ಬೇಕು. ಅದ್ರ ಬದಲು ನಾವೇನ್ ಕುಡಿಬೇಕು? ನಿಮ್ಗೆ ಸುಮಾರು ಆಪ್ಷನ್ಸ್ ಇದೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ಅರಿಶಿಣ ಇದೆ, ನಿಮ್ಮ ಮನೆಯಲ್ಲಿ ಶುಂಠಿ ಇದೆ, ನಿಮ್ಮ ಮನೆಯಲ್ಲಿ ತುಳಸಿ ಇದೆ, ನಿಮ್ಮ ಮನೆಯಲ್ಲಿ ಮಿಂಟ್ ಅಂತ ಹೇಳ್ತೀವಿ, ಪುದೀನ ಅಂತ ಹೇಳ್ತೀವಿ, ಅದೇ ಇದೆ. ಅದು ಬಿಟ್ಟು ಇದು ನಿಮ್ಗೆ ನ್ಯಾಚುರಲ್ ಫ್ರೆಶ್ ಆಗಿ ಸಿಗುವಂತಹ ಐಟಮ್ಸ್. ಅದು ಬಿಟ್ಟು ನಿಮ್ಗೆ ಚಕ್ಕೆ ಅಂತ ಹೇಳ್ತೀವಿ, ಅದು ಇದೆ, ಲವಂಗ ಅಂತ ಹೇಳ್ತೀವಿ, ಅದು ಇದೆ, ಅಜಿವೈನ್ ಅಂತ ಹೇಳ್ತೀವಿ, ಅದು ಇದೆ. ಅದು
ಯಾವ ರೀತಿ ಕನ್ಸ್ಯೂಮ್ ಮಾಡೋದು ಮೇಡಮ್?
ಏನಿಲ್ಲ, ಒಂದು ನೀರು ಬಿಸಿ ಮಾಡಬೇಕು, ನಿಮ್ಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ದು ನೀವು ಹಾಕಬೇಕು. ಒಂದ್ ನಿಮಿಷ ಬಾಯ್ಲ್ ಮಾಡಿ, ಬೇಕು ಅಂದ್ರೆ ಸ್ವಲ್ಪ ಬೆಲ್ಲ, ಬೇಡ ಅಂದ್ರೆ ಅದನ್ನು ಬೇಡ, ಸ್ವಲ್ಪ ಲೆಮನ್ ಹಾಕೊಂಡು ಕುಡಿದ್ರೆ ನಿಮ್ಗೆ ಅದು ಅಡಿಕ್ಷನ್ ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಬೇಕು ಅನ್ನೋರು ಈ ತರ ಫಾಲೋ ಮಾಡಿದ್ರೆ ಸಾಕು. ಒಂದ್ ವಾರ ಒಂದ್ ಹತ್ತು ದಿನ ಅವ್ರಿಗೆ ಸ್ವಲ್ಪ ಬೇಜಾರ್ ಅನ್ಸೋದಾಗ್ಲಿ, ಆಮೇಲೆ ಅಯ್ಯೋ ಏನಪ್ಪಾ ನೀರ್ ಕುಡಿಬೇಕಲ್ಲ ಅನ್ನೋ ಆ ತರ ಅನ್ಸುತ್ತೆ. ಒಂದ್ ಟೆನ್ ಟ್ವೆಂಟಿ ಡೇಸ್ ಹೋದ್ಮೇಲೆ ಅವ್ರ ಹೆಲ್ತ್ ಮೇಲೆ ಚೇಂಜಸ್ ಯಾವ ತರ ಆಗುತ್ತೆ ಅಲ್ವಾ, ಅದನ್ನ ಫೈಂಡ್ ಔಟ್ ಮಾಡ್ಕೊಂಡು ಅವರು ಮತ್ತೆ ಇದನ್ನ they will try to love it ಅಂತ ಹೇಳ್ಬೋದು.
ಈಗ ಹಾಲನ್ನ ವರ್ಜ್ಯ ಮಾಡೋದ ಆದ್ರೆ ಇತ್ತೀಚೆಗೆ ಗ್ರೀನ್ ಟೀ, ಬೇರೆ ಬೇರೆ ಟೀಗಳು ಮಾರ್ಕೆಟ್ ಅಲ್ಲಿ ಲಭ್ಯ ಇದೆ. ಅದರ ಕನ್ಸಂಪ್ಷನ್ ನಮ್ಮ ದೇಹಕ್ಕೆ ಉತ್ತಮನ, ಅದು ಹೇಗೆ?
ಗ್ರೀನ್ ಟೀ ಅಗೇನ್ ಮತ್ತೆ ಟೀ ಟೀ ತಮ್ಮ ಅಂತ ಹೇಳ್ಬೋದು, ಅಕ್ಕ ತಂಗಿ ತರಾನೇ ಹೇಳ್ಬೋದು. ವೆನ್ ನಿಮ್ಗೆ ನಿಮ್ಮ ಅಡಿಗೆ ಮನೇಲಿ ಸುಮಾರು ಪದಾರ್ಥಗಳಿದೆ, ಆಮೇಲೆ ಅದ್ರ ಟೇಸ್ಟ್ಗೆ ನೀವು ಯೂಸ್ ಟು ಇದ್ದೀರಾ, ಅಂದ್ರೆ ನಿಮ್ಗೆ ಆ ಟೇಸ್ಟ್ ಗೊತ್ತು, ಅದ್ರ ಬಗ್ಗೆ ಗೊತ್ತು, ಅದು ಏನು ಅಂತ ಗೊತ್ತು.
ಹ್ಮ್ ಹ್ಮ್
ಆದ್ರೂ ನೀವು ಮತ್ತೆ ಯಾಕೆ ಮಾರ್ಕೆಟ್ ಅಲ್ಲಿ ಮತ್ತೆ ಪ್ಯಾಕ್ಡ್ ಫುಡ್ ಹೋಗ್ತೀರಾ, ಮತ್ತೆ ಯಾಕೆ ಅದನ್ನ ಯೂಸ್ ಮಾಡ್ತೀರಾ ಅಂತ. ನಿಮ್ಮ ಹತ್ರ ಸುಮಾರು ಒಂದ್ ಒಂದ್ ತಿಂಗಳಿಗಾಗಷ್ಟು ರಿಪೀಟ್ ಆಗದಿರುವಂತಹ ಐಟಮ್ಸ್ ನೀವು ಮಾಡ್ಕೊಂಡು ಕುಡಿಬಹುದು.
ಮತ್ತೆ ಈಗ ಈ ಆಂಟಿ ಏಜಿಂಗ್ ಪ್ರೊಸೆಸ್ ಅಲ್ಲಿ ನಮ್ಮ ದಿನನಿತ್ಯದ ಚಟುವಟಿಕೆಗಳು, ವ್ಯಾಯಾಮ ಆಗಿರ್ಬೋದು, ಬೇರೆ ಬೇರೆ ರೀತಿ ವಾಕಿಂಗ್ ಆಗಿರ್ಬೋದು, ಇದೆಲ್ಲ ಎಷ್ಟು ಸಹಕಾರಿಯಾಗಿರುತ್ತೆ ಮೇಡಮ್?
ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಎಲ್ಲ ಇದು ಒಂದಕ್ಕೊಂದು ಸಂಬಂಧಪಟ್ಟಿರುವಂತಹದ್ದೇ. ಫಾರ್ ಎಕ್ಸಾಂಪಲ್, ನೀವು ಆಂಟಿ ಏಜಿಂಗ್ ಅಂತ ಹೇಳ ಅಥವಾ ಹೆಲ್ದಿ ಏಜಿಂಗ್ ಅಂತ ಏನ್ ಹೇಳ್ತೀವಲ್ಲ, ಅದಕ್ಕೆ ನೀವು ಡಯಟ್ ಯಾವ ತರ ತಗೋತೀರಾ, ಸ್ಟ್ರೆಸ್ ಯಾವ ತರ ತಗೋತೀರಾ, ನಿದ್ದೆ ಯಾವ ತರ ಮಾಡ್ತೀರಾ, ಎಕ್ಸಸೈಸ್ ಯಾವ ತರ ಮಾಡ್ತೀರಾ, ಇದನ್ನೆಲ್ಲಾನು ಕನ್ಸಿಡರ್ ಆಗುತ್ತೆ. ನೀವು ನೋಡ್ಬೋದು ಈಗ ಫಾರ್ ಎಕ್ಸಾಂಪಲ್ ಯಾವಾಗ್ಲೂ ನಾವು I T ಅವ್ರ ಎಕ್ಸಾಂಪಲ್ ತಗೋತೀವಿ. ಅವರು ತಗೊಳ್ಳುವಂತಹ ಸ್ಟ್ರೆಸ್ಗೆ, ಅವರು ಸ್ಲೀಪ್ಲೆಸ್ ಅಂದ್ರೆ ನಿದ್ದೆ ಇಲ್ಲದೆ ಇರೋ ಕಾರಣಕ್ಕಾಗಿ ಹೇರ್ ಅವ್ರದ್ದು ಬೇಗ ಗ್ರೇ ಆಗುತ್ತೆ. ಆಮೇಲೆ ಮುಖದ ಮೇಲೆ ಕಳೆ ಅಂತ ಹೇಳ್ತೀವಲ್ಲ, ಅದನ್ನು ಬೇಗ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದ್ರೆ ನೀವು daily at least one hour, twenty four hours ಅಲ್ಲಿ ಒನ್ ಅವರ್ ನೀವು ಎಕ್ಸಸೈಸ್, ನಿಮ್ಗೆ ಯಾವ ತರ ಎಕ್ಸಸೈಸ್ ಬೇಕು ಆ ತರ ಎಕ್ಸಸೈಸ್, ವಾಕಿಂಗ್ ಮಾಡ್ತೀನಿ, ಓಕೆ, ನೀವು ಜಾಗಿಂಗ್ ಅಲ್ಲಿ ಎಂಜಾಯ್ ಮಾಡ್ತೀರಾ ಜಾಗಿಂಗ್ ಮಾಡಿ, ಇಲ್ಲ ನಮ್ಗೆ ಪರ್ಟಿಕ್ಯುಲರ್ ಎಕ್ಸಸೈಸ್ ಗೊತ್ತು ನಾವು ಪ್ರಾಕ್ಟೀಸ್ ಮಾಡ್ತೀವಿ, ಆ ತರದ್ ಒಟ್ನಲ್ಲಿ ಸ್ವೆಟ್ ಆಗ್ಬೇಕು ನೀವು ಅಂತ ಹೇಳ್ಬೋದು. ಸೊ ಅದಾದ್ಮೇಲೆ ಆಹಾರದ ಮೇಲೆ ಬಂದಾಗ ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟೇ ಊಟ ಮಾಡ್ಬೇಕು. ಅಂದ್ರೆ ಚೆನ್ನಾಗ್ ಸಿಗ್ತಾ ಇದೆ ಅಂದ್ಬಿಟ್ಟು ಜಾಸ್ತಿ ಊಟನೇ ಜೀವನ ಅಲ್ಲ, ಬದುಕೋಕ್ಕಾಗಿ ಊಟ ಮಾಡಿದ್ರೆ ಸಾಕು. ಸೊ ನ್ಯಾಚುರಲ್ ಆಗಿ ಆಮೇಲೆ ಸೀಸನಲ್ಲಿ ನಿಮ್ಗೆ ಯಾವ ತರ ಅವೈಲೇಬಲ್ ಇದೆ ಅದನ್ನ ಊಟ ಮಾಡಿದ್ರೆ ಸಾಕು. ಆಮೇಲೆ ಮೆಡಿಟೇಷನ್ ಅಂತ ಹೇಳ್ತೀವಿ. ಸೊ ಮೆಡಿಟೇಷನ್ ಮತ್ತೆ ಬ್ರೀದಿಂಗ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ. ಸೊ ಮೆಡಿಟೇಷನ್ ನಾವು ಕಣ್ಮುಚ್ಕೊಂಡು ಕೂತ ತಕ್ಷಣ ಮೆಡಿಟೇಷನ್ ಆದ್ಮೇಲೆ ಆ ಥರ ಎಲ್ಲ ಮಿಸ್ಕನ್ಸೆಪ್ಷನ್ಸ್ ಇದೆ. ಸೊ ಅದೆಲ್ಲ ಮೆಡಿಟೇಷನ್ ನಿಮ್ಗೆ ಕಣ್ಮುಚ್ಕೊಂಡು ಕೂತ್ಕೊಳ್ಳೋಕ್ಕಾದ್ರೆ ಕೂತ್ಕೊಳ್ಳಿ, ಇಲ್ಲ ಕೆಲವೊಬ್ರಿಗೆ ಆಗಲ್ಲ ಅಂತಂದ್ರೆ ದೇವರ ಸ್ಮರಣೆ ಮಾಡ್ಕೊಂಡಾದ್ರೂ ನೀವು ಮಾಡ್ಬೋದು, ಇಲ್ಲ ಕೆಲವೊಬ್ರಿಗೆ ಆಗಲ್ಲ ಅಂದ್ರೆ ನೀವು ನಿಮ್ಮ ದೇಹನ ನೀವು ಅಬ್ಸರ್ವ್ ಮಾಡ್ಕೊಂತ ಮಾಡಬಹುದು. ಸೊ ಸುಮಾರು ತರದ್ದು ಮೆಡಿಟೇಷನ್ ಟೆಕ್ನಿಕ್ಸ್ ಇದೆ. ಕೆಲವರು ಮಂತ್ರ ಜಾಪನೆ ಮಾಡ್ತಾರೆ ಜೋರಾಗಿ, ಸೊ ಆ ತರ ಮಾಡ್ಕೊಂಡ್ರು ಸಾಕು. ಒಟ್ನಲ್ಲಿ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ನೀವು ಆ ತರ ಮಾಡಿದ್ರೆ ನಿಮ್ಮ ಎನ್ಸೈಮ್ಸ್ ಆಗಿರ್ಬೋದು, ನಿಮ್ಮ ಹಾರ್ಮೋನ್ಸ್ ಆಗಿರ್ಬೋದು, ಅದರಲ್ಲೆಲ್ಲ ಪರಿಣಾಮ ಬಿದ್ದು ನಿಮ್ಗೆ ಹೆಲ್ದಿ ಏಜಿಂಗ್ಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ನೀವು ಬೇಗ ಏಜ್ ಆಗೋದನ್ನ ತಡೆಗಟ್ಟುತ್ತೆ ಅಂತ ಹೇಳ್ತೀವಿ.
ಈಗ ಹೆಲ್ದಿ ಏಜಿಂಗ್ಗೆ ಸಸ್ಯಾಹಾರ ಮತ್ತೆ ಮಾಂಸಾಹಾರ ಇದರಲ್ಲಿ ಯಾವ ಆಹಾರ ಹೆಚ್ಚು ಪೂರಕವಾಗಿರುತ್ತೆ?
ಸೊ ನಾವು ನ್ಯಾಚುರೋಪತಿ ಪ್ರಕೃತಿ ಚಿಕಿತ್ಸೆ ಪ್ರಕಾರ ನಾವು ಹಾಲೇ ಬೇಡ ಅಂತಿದೀವಿ ಅಂತಂದ್ರೆ ಡೆಫಿನೆಟ್ಲಿ ನಾವು ಪ್ಲಾಂಟ್ ಬೇಸ್ಡ್ ಡಯಟ್ ಅನ್ನೇ ನಾವು ತಗೊಳ್ಳಿ ಅಂತ ಹೇಳೋದು. ಅನಿಮಲ್ ಬೇಸ್ಡ್ ನೀವು ಯಾವುದು ಬೇಡ ಅಂತಾನೆ ನಾವು ಹೇಳೋದು. ಯಾಕಂದ್ರೆ ಅದಕ್ಕೆ ಡೈಜೆಷನ್ ಕೆಪಾಸಿಟಿ ಜಾಸ್ತಿ ಬೇಕು. ಅಂದ್ರೆ ನಿಮ್ಮ ಹೊಟ್ಟೆಯಲ್ಲಿ ಪೂರ್ವಜರಿಂದ ನಾವು ನಾನ್ ವೆಜ್ ತಿಂತೀವಿ ಬಿಡಕ್ಕಾಗಲ್ಲ ಅಂದಾಗ ನಾವೇನು ಮಾಡ್ಲಿಕ್ಕಾಗಲ್ಲ. ಸೊ ಇವಾಗ ಹೆಂಗಾಗಿದೆ ಅಂದ್ರೆ ಫ್ಯಾಷನ್ ಆಗಿದೆ. ಸೊ ಫ್ರೆಂಡ್ ಜೊತೆ ಹೋದಾಗ ನಾವು ತಿನ್ನೋದಾಗ್ಲಿ, ಅಂದ್ರೆ ನಮ್ಮ ಜೀನ್ಸ್ ಅಲ್ಲಿ ಸಿಕ್ಕಿರಲ್ಲ ಯಾರು ಆತರ, ಆದ್ರೂ ನಾವು ಫೋರ್ಸಬಲಿ ನಾವು ತಿಂತಿದೀವಿ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ದೇಹದ ಮೇಲೆ ಅದು ದುಷ್ಪರಿಣಾಮ ಬಿದ್ದೇ ಬೀಳುತ್ತೆ.
ಈಗ ಇನ್ನೊಂದು ಮೇಜರ್ ಸಮಸ್ಯೆ ಅಂದ್ರೆ, ಆರೋಗ್ಯ ಸಮಸ್ಯೆ ಅಂದ್ರೆ ಅದು ಅಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ. ಇದನ್ನ ನ್ಯಾಚುರೋಪತಿಯಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಮೇಡಮ್?
ಸೊ ಫಸ್ಟ್ ಗ್ಯಾಸ್ಟ್ರಿಕ್ ಅನ್ನೋದು ಆಕ್ಚುಲಿ ಪದ ಅಲ್ಲ.
ಹ್ಮ್
ನಮ್ಮ ಇದ್ರ ಪ್ರಕಾರ, ನಮ್ಮ ಮೆಡಿಕಲ್ ಲ್ಯಾಂಗ್ವೇಜ್ ಪ್ರಕಾರ ನಾವು ಹೇಳೋದು ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸುಮಾರು ಡಿಸೀಸ್ ನೀವು ನೋಡಿದ್ರೆ ಐಟಿಸ್ ಅನ್ನೋ ಅಂತಾನೆ ಎಂಡ್ ಆಗುತ್ತೆ.
ಹ್ಮ್ ಹ್ಮ್
ಬ್ರಾಂಕೈಟಿಸ್ ಆಗಿರ್ಬೋದು, ಆಮೇಲೆ ಗ್ಯಾಸ್ಟ್ರೈಟಿಸ್ ಆಗ್ಬೋದು, ಮೆನಿಂಜೈಟಿಸ್ ಅಂತ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಐಟಿಸ್ ಅಂತಂದ್ರೆ ಇನ್ಫ್ಲಮೇಷನ್ ಅಂತ ಅರ್ಥ.
ಓಕೆ.
ಇನ್ಫ್ಲಮೇಷನ್ ಅಂದ್ರೆ ಊಬಿರೋದು, ಉದ್ದಿರೋದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಏನಾದ್ರೂ ಗ್ಯಾಸ್ಟ್ರಿಕ್ ಲೆವೆಲ್, ನಿಮ್ನ ಗ್ಯಾಸ್ಟ್ರಿಕ್ ಲೈನ್ ಅಂತ ಹೇಳ್ತೀವಿ, ಇಸೋಫೇಗಸ್ ಇಂದ ನಿಮ್ಮ ಹೊಟ್ಟೆ ತನಕನೂ ಒಂದು ಮ್ಯೂಕಸ್ ಲೇಯರ್ ಇರುತ್ತಲ್ಲ, ಅದರಲ್ಲಿ ಇನ್ಫ್ಲಮೇಷನ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಆ ಇನ್ಫ್ಲಮೇಷನ್ಗೆ ನಾವು ಅದು ಹೊಟ್ಟೆ ಭಾಗದಲ್ಲಾಗಿದ್ರೆ ಅದು ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಗ್ಯಾಸ್ಟ್ರೈಟಿಸ್ ಆದಾಗ ನಿಮ್ಗೆ ಯಾವ ತರ ಸಿಂಪ್ಟಮ್ಸ್ ಕಾಣುತ್ತೆ ಅಂತ ಫಸ್ಟ್ ನೋಡೋಣ.
ಹ್ಮ್
ಕೆಲವೊಬ್ಬರಿಗೆ ವಾಂತಿ ಬರೋದಾಗ್ಲಿ ಅಂತ ಪಿತ್ತ ಬೀಳುತ್ತೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಕೆಲವೊಬ್ಬರಿಗೆ ಇಲ್ಲ ನಂಗೆ ಮೈಕೈ ನೋವು ಜಾಸ್ತಿ ಆಗಿದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಕೆಲವೊಬ್ಬರಿಗೆ ಹೊಟ್ಟೆ ಉರಿ, ಕೆಲವೊಬ್ಬರಿಗೆ ಎದೆ ಉರಿ, ಕೆಲವೊಬ್ಬರಿಗೆ ಈ ತರ ಸುಸ್ತಾಗೋದಾಗ್ಲಿ, ಈ ತರದ್ದೆಲ್ಲ ಹಲವಾರು ಸಿಂಪ್ಟಮ್ಸ್ ಗಳನ್ನ ನಾವು ಕಾಣ್ತೀವಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಟ್ರೀಟ್ಮೆಂಟ್ ಅಂತ ಬಂದಾಗ ಸುಮಾರು ಜನ ಮಿಸ್ಟೇಕ್ ಮಾಡೋದೇನು ಅಂತ ಹೇಳಿದ್ರೆ, ಯಾವತ್ತು ಅವರು ನಮ್ಗೆ ಗ್ಯಾಸ್ಟ್ರೈಟಿಸ್ ಯಾಕಾಗಿದೆ, ಈ ತರ ನನಗೆ ಯಾಕೆ ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ ಅಂತ ಯಾವತ್ತೂ ಕಾಳಜಿ ತಗೊಂಡಿರಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಸಿಂಪ್ಟಮ್ ಸ್ಟಾರ್ಟ್ ಆಗಿದೆ ಅಂದ್ಬಿಟ್ಟು ಕೆಲವೊಂದು ಮೆಡಿಸಿನ್ಸ್ ನ ತಗೊಳ್ಳೋದಾಗ್ಲಿ, ಆಮೇಲೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತ ಹೇಳ್ತೀವಿ, ಸೋಡಾ ಕುಡಿಯೋದಾಗ್ಲಿ, ಸುಮಾರು ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ, ಅದನ್ನ ತಗೊಳಕ್ ಪ್ರಯತ್ನ ಮಾಡಿ ಆ ಸಿಂಪ್ಟಮ್ ನ ಸಪ್ರೆಸ್ ಮಾಡ್ತೀರಾ, ಕ್ಯೂರ್ ಮಾಡಲ್ಲ ನೀವು.
ಹ್ಮ್ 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 ಹೌದು ಹೌದು. ಹ್ಮ್ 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 ಆ ಕ್ಷಣಕ್ಕೆ ಸಪ್ರೆಸ್ ಆಗುತ್ತದು.
ಆ ಸಿಂಪ್ಟಮ್ ಹೌದು, ಆ ಕ್ಷಣಕ್ಕೆ ಸಪ್ರೆಸ್ ಮಾಡ್ತೀರಾ.
ಹ್ಮ್ ಹ್ಮ್
ಈ ಗ್ಯಾಸ್ಟ್ರಿಕ್ ಆಗದ್ ಯಾಕೆ ಅಂತಂದ್ರೆ, ನೀವು ಫಸ್ಟ್ ಒಂದು ನಿಮ್ಮ ಹೊಟ್ಟೆಯಲ್ಲಿ ಒಂದು ಜ್ಯೂಸ್ ರಿಲೀಸ್ ಆಗುತ್ತೆ, ಎಚ್ ಸಿ ಎಲ್, ಅದ್ರ ಜೊತೆ ಮತ್ತೆ ಗ್ಯಾಸ್ಟ್ರಿಕ್ ಜ್ಯೂಸಸ್ ಎಲ್ಲ ರಿಲೀಸ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಆಸಿಡ್ ಇರುತ್ತೆ ಆಲ್ರೆಡಿ ನಿಮ್ಮ ಹೊಟ್ಟೆಯಲ್ಲಿ. ಅದನ್ನ ತಂಪುಗೊಳಿಸಕ್ಕೆ ಅಥವಾ ಅದಕ್ಕೆ ರಿಯಾಕ್ಟ್ ಆಗಕ್ಕೆ ನೀವು ಊಟ ಕೊಡಬೇಕು, ಏನೇ ಒಂದು ಊಟ ಪದಾರ್ಥ ಕೊಡಬೇಕು.
ಹ್ಮ್ ಹ್ಮ್
ನೀವು ಕೊಡಲ್ಲ, ಕಂಟಿನ್ಯೂಸ್ ಆಗಿ ನೀವು ಕೊಟ್ಟಿಲ್ಲ ಅಂತಂದ್ರೆ ಆ ಆಸಿಡ್ ನಿಮ್ಮ ಹೊಟ್ಟೆ ಮೇಲೆ ಕ್ರ್ಯಾಕ್ ಮಾಡಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡುತ್ತೆ.
ಹ್ಮ್ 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 ಹ್ಮ್
ಅವಾಗ ನಿಮ್ಗೆ ಇನ್ಫ್ಲಮೇಷನ್ ಆಗಿರುತ್ತೆ. ಆ ಇನ್ಫ್ಲಮೇಷನ್ ಆದಾಗ ನೀವೇನ್ ಮಾಡ್ತೀವಿ, ನಿಮ್ಗೆ ಸಿಂಪ್ಟಮ್ಸ್ ಕಂಡಾಗ ಅಯ್ಯೋ ಗ್ಯಾಸ್ ಆದಂಗೆ ಆಗಿದೆ, ಇನ್ನೊಂಚೂರು ಗ್ಯಾಸ್ ಆಗ್ಬಿಟ್ಟು ಅದನ್ನ ರಿಲೀಸ್ ಮಾಡೋಣ ಅನ್ಕೊಂತೀರಾ.
ಹ್ಮ್ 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 ಹ್ಮ್
ಸೊ ಆವಾಗ ನೀವು ಬೇರೆ ಕಾರ್ಬೋನೇಟೆಡ್ ವಾಟರ್ ಕುಡಿಯೋದಾಗ್ಲಿ ಮಾಡ್ತೀರಾ. ಸೊ ಆ ಕ್ಷಣಕ್ಕೆ ನಿಮ್ಗೆ ಕುಡ್ದಿರುವಂತಹ ಗ್ಯಾಸ್ ಅಷ್ಟೇ ಆಚೆ ಬರುತ್ತೆ, ನಿಮ್ ಇಲ್ಲಿ ಏನಾಗಿದೆ, ಹೊಟ್ಟೆಯಲ್ಲಿ ಏನಾಗಿರುತ್ತೆ ಅದನ್ನ ಅಷ್ಟೇ ಇರುತ್ತೆ.
ಅದು ಅಲ್ಲೇ ಇರುತ್ತೆ. ಹ್ಮ್
ಅದನ್ನ ನೀವು ಪರಿಗಣಿಸ್ಬೇಕಂದ್ರೆ ಫಸ್ಟ್ ನಿಮ್ ಗ್ಯಾಸ್ ಯಾಕಾಗಿದೆ, ಆ ಸಿಂಪ್ಟಮ್ಸ್ ಯಾಕೆ ಕಾಣಿಸ್ಕೊಂಡಿದೆ.
ಹ್ಮ್ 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 ಹ್ಮ್
ನೀವು ಟೀ ಕುಡ್ದಿರ್ತೀರಾ, ಕಾಫಿ ಕುಡಿದಿರ್ತೀರಾ, ನಿದ್ದೆ ಚೆನ್ನಾಗಿ ಮಾಡಿರಲ್ಲ, ಸ್ಟ್ರೆಸ್ ರಿಲೇಟೆಡ್ ಅಂತ ಹೇಳ್ತೀವಿ. ಈ ತರ ಆದಾಗ ಅಥವಾ ಟೈಮ್ ಬಿಟ್ಟು ಟೈಮ್ ಊಟ ಮಾಡ್ತೀರಾ, ಇದನ್ನ ಯಾವ್ದಾದ್ರು ಮಾಡಿದಾಗ ಮಾತ್ರ ನಿಮ್ಗೆ ಗ್ಯಾಸ್ಟ್ರಿಕ್ ಸಿಂಪ್ಟಮ್ಸ್ ಕಂಡಿರುತ್ತೆ, ಗ್ಯಾಸ್ಟ್ರೈಟಿಸ್ ಸಿಂಪ್ಟಮ್ಸ್ ಕಂಡಿರುತ್ತೆ.
ಹ್ಮ್ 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 ಹ್ಮ್
ಮಾಮೂಲಿ ಟೈಮಲ್ಲಿ ನಿಮ್ಗೆ ಕಂಡಿರಲ್ಲ. ಬಟ್ ನೀವು ಇದನ್ನೆಲ್ಲ ಬಿಟ್ಟು ನೀವು ಅದನ್ನ ತಗೊಳ್ತೀರಾ.
ಹ್ಮ್ ಹ್ಮ್
ಆಮೇಲೆ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಇದನ್ನ ತಗೊಂಡ್ರೆ ಗ್ಯಾಸ್ಟ್ರಿಕ್ ಇರೋದೇ ಇಲ್ಲ ಅಂದ್ಬಿಟ್ಟು ಈ ಮಾತ್ರೆ ನೀವು ರೆಗ್ಯುಲರ್ ಆಗಿ ತಗೊಳ್ತಾ ಬಂದಾಗ ನಿಮ್ಮ ಡೈಜೆಷನ್ ಕೆಪಾಸಿಟಿ ಏನಂತ ಹೇಳ್ತೀವಿ ಅದನ್ನ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಹೊಟ್ಟೆಯಲ್ಲಿ ರಿಲೀಸ್ ಆಗಿರುವಂತಹ ನಿಮ್ಮ ಬ್ರೈನ್ಗೆ ಒಂದು ಮೆಸೇಜ್ ಹೋಗುತ್ತೆ, ಆಯ್ತು ಅವ್ರಿಗೆ ಆಸಿಡ್ ಬೇಕಾಗಿಲ್ಲ, ನೀವ್ ಯಾಕೆ ಸ್ಟಮಕ್ ನೀನ್ ಯಾಕೆ ಇಷ್ಟೊಂದು ಆಸಿಡ್ ರಿಲೀಸ್ ಮಾಡ್ತಿದೀಯಪ್ಪ, ನೀನ್ ರಿಲೀಸ್ ಮಾಡಿದಾಗೆಲ್ಲ ಅವ್ರು ನೀರ್ ಹರಿಸ್ತಾ ಇದ್ದಾರೆ, ನೀ ಯಾಕೆ ಅಂತ ಒಂದು ಒಂದ್ ಮೆಸೇಜ್ ಬಂದಿರುತ್ತೆ.
ಹ್ಮ್ ಹಾಂ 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 ಹ್ಮ್ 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 ಹ್ಮ್
ಮೆಸೇಜ್ ಬಂದಾಗ ನಿಮ್ಗೆ ಯಾವಾಗ ಆಕ್ಚುಯಲ್ ಆಸಿಡ್ ಬೇಕು ಅಂದ್ರೆ ನೀವು ಪ್ರೋಟೀನ್ ರಿಚ್ ಪ್ರೋಟೀನ್ ಎಲ್ಲ ತಗೋತಿರಲ್ಲ, ಎಗ್ ಆಗಿರ್ಬೋದು, ಆಮೇಲೆ ದವಸ ಧಾನ್ಯಗಳಾಗಿರ್ಬೋದು, ಮೊಳಕೆ ಕಾಳಾಗಿರ್ಬೋದು, ಆಮೇಲೆ ಎಲೆ ಆ ತರ ತಿಂದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತರ ತಿಂದಾಗ ನಿಮ್ಗೆ ಈ ಈ ಎಚ್ ಸಿ ಎಲ್ ಅನ್ನೋದು ಅವಶ್ಯಕತೆ ಇರುತ್ತೆ. ನೀವು ಅವಾಗ ಅದು ರಿಲೀಸ್ ಆಗಲ್ಲ, because already brain ನಿಮ್ಗೆ ಮೆಸೇಜ್ ಕಳ್ಸಿರುತ್ತೆ, ಅವ್ರಿಗೆ ಅವಶ್ಯಕತೆ ಇಲ್ಲ, ನೀನ್ ರಿಲೀಸ್ ಮಾಡ್ಬೇಡ ಅಂತ. ಸೊ ನೀವು ತಿಂದಾಗ ಅದು ಮತ್ತೆ ಡೈಜೆಸ್ಟ್ ಆಗಲ್ಲ. ಡೈಜೆಸ್ಟ್ ಆಗಿಲ್ಲ ಅಂತಂದ್ರೆ ಮತ್ತೆ ನಿಮ್ಗೆ ಡಿಸೀಸ್ ಆಗಿರ್ಬೋದು. ಅವಾಗ ನಿಮ್ಗೆ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಅಂತ ಹೇಳ್ತೀವಿ. ಆ ಫೀಕಲ್ ಮ್ಯಾಟರ್ ನಿಮ್ಮ ಇಂಟೆಸ್ಟೈನ್ ಅಲ್ಲಿ ಜಾಸ್ತಿ ಹೊತ್ತಿರೋದ್ರಿಂದ ನಿಮ್ಗೆ ಮತ್ತೆ ಫಿಶರ್ಸ್ ಅಂತ ಹೇಳ್ತೀವಿ, ಪೈಲ್ಸ್ ಅಂತ ಹೇಳ್ತೀವಿ, ಈ ತರ ಸಮಸ್ಯೆಗಳೆಲ್ಲ ತುತ್ತಾಗ್ತೀರಾ. ಸೊ ಇದನ್ನ ಎಲ್ಲ ಅವಾಯ್ಡ್ ಮಾಡ್ಬೇಕು ಅಂದ್ರೆ ಫಸ್ಟ್ ನೀವು ಮೇಲ್ಸ್ ನಿಮ್ ನೀಟಾಗಿ ಊಟ ಮಾಡಿ, ಕರೆಕ್ಟಾಗಿ ನಿದ್ದೆ ಮಾಡಿ, ಕರೆಕ್ಟಾಗಿ ಎಕ್ಸರ್ಸೈಸ್ ಮಾಡಿ, ಇಷ್ಟೇ ಸಾಕು. ನಿಮ್ಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಟೀ ಕಾಫಿನ ಎಲ್ಲ ಅವಾಯ್ಡ್ ಮಾಡಿ, ಇಷ್ಟು ಮಾಡಿದ್ರೆ ಸಾಕು.
ಕೆಲವೊಬ್ಬರು ಬೆಳಗ್ಗೆ ಎದ್ದ ತಕ್ಷಣನೇ ಟೀ ಕುಡಿತಾರೆ, ನಂತರನೇ ಅವರೆಲ್ಲ ಚಟುವಟಿಕೆ ಆರಂಭ ಮಾಡ್ತಾರೆ. ಆ ಥರದವರಿಗೆ ಏನ್ ಸಜೆಷನ್ ಕೊಡ್ತೀರಾ ಮೇಡಮ್?
ಇದೊಂಥರ ಟೀ ಕುಡಿಯೋರಿಗೆಲ್ಲ ತಮ್ಮಾಗ್ ತಾವು ಸ್ಲೋ ಪಾಯ್ಸನಿಂಗ್ ತಗೊಂಡಂಗೆ ಅದು ಸ್ಲೋ ಸ್ಲೋ ಆಗಿ ಎಫೆಕ್ಟ್ ಮಾಡುತ್ತೆ. ಆಮೇಲೆ ನಾವು ಸಣ್ಣರಿದ್ದಾಗಿನ ಹಿಡಿದು ಕುಡಿತಾ ಇದೀವಿ, ಇವಾಗ ಡಾಕ್ಟರ್ ಬೇಡ ಅಂದಿದ್ದಾರೆ, ಈ ತರದ್ದೆಲ್ಲ ಕ್ವಶನ್ಸ್ ಬರುತ್ತೆ. ಅಗೇನ್ ಸೇಮ್, ನೀವು ಎಂಟು ಗಂಟೆ ಒಂಬತ್ತು ಗಂಟೆ ಹತ್ತು ಗಂಟೆ ಊಟ ಮಾಡಿ ಮಲ್ಕೊಂಡಿರ್ತೀರ. ಸೊ ಬೆಳಗ್ಗೆ ಎದ್ದ ತಕ್ಷಣ ಆರು ಗಂಟೆ ಅಥವಾ ಏಳು ಗಂಟೆಗೆ ಎದ್ದು ನೀವು ಟೀ ಕುಡಿತೀರಾ ಅಂದ್ರೆ ಎಂಟು ಗಂಟೆಯಿಂದ ಏಳು ಗಂಟೆ ಎಷ್ಟು ಗಂಟೆ ಆಯ್ತು? ಮಿನಿಮಮ್ ಲೆವೆನ್ ಅವರ್ಸ್ ಆಯ್ತು. ಲೆವೆನ್ ಟು ಟೂ ಅವರ್ ಹೊಟ್ಟೆಯಲ್ಲಿ ಏನೂ ಇಲ್ಲ. ಬಟ್ ನೀವು ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡ್ತೀರಾ ಅಂತ ಅದು ಗೊತ್ತು. ಸ್ಲೋ ಆಗಿ ಮತ್ತೆ ಎಚ್ ಸಿ ಎಲ್ ರಿಲೀಸ್ ಆಗ್ತಾ ಬರುತ್ತೆ. ಇದು ಆಸಿಡ್, ನೀವು ಟೀ ಹಾಕೋದು ಆಸಿಡ್, ಆಸಿಡ್ ಆಸಿಡ್ ಮತ್ತೆ ಕೊಲಿಷನ್ ಜಾಸ್ತಿ ಆಗಿ ಮತ್ತೆ ಬೇರೆ ಬೇರೆ ಸಮಸ್ಯೆಗಳಾಗ್ತಾ ಬರುತ್ತೆ.
ಆಸಿಡ್ ಇದರಲ್ಲಿ ಹಂತಗಳಂತ ಏನಾದ್ರು ಇದೆ ಮೇಡಮ್? ಸಿಂಪ್ಟಮ್ಸ್ ಗಳಲ್ಲಿ ಬೇರೆ ಬೇರೆ ಹಂತಗಳಂತ ಏನಾದ್ರು ಇದೆಯಾ?
ಹೌದು, ಸುಮಾರು ಹಂತಗಳಿದೆ. ಒಂದು ನಾವು ಅಕ್ಯೂಟ್ ಅಂತ ಹೇಳ್ತೀವಿ, ಸಡನ್ ಆಗಿ ಆಗಿ ಹೋಗಿರುವಂತದ್ದು. ಆವಾಗ ನೀವು ಬೇಕಂದ್ರೆ ಮೆಡಿಕಲ್ ಹೆಲ್ಪ್ ತಗೋಬಹುದು. So most of the cases, ninety percent of the cases ನಾವು ನೋಡೋದು ಕ್ರಾನಿಕ್ ಕೇಸಸ್ ನೋಡ್ತೀವಿ. ಸೊ ಫಸ್ಟ್ ಇದು ಹೆಂಗಂದ್ರೆ ಆಸಿಡ್ ಆಮೇಲೆ ನಿಮ್ಮ ಪೇನ್ಗಳು is directly proportional. ಅಂದ್ರೆ ಆಸಿಡಿಟಿ ಹೆಚ್ಚಿಗೆ ಆದಾಗ ನಿಮ್ಮ ವೀಕ್ ಪಾಯಿಂಟ್ ಯಾವ್ದಿರುತ್ತೆ ಅದರದ್ದು ಪೇನ್ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಒನ್ ಥಿಂಗ್. ಸೊ ನೀವು ಕಂಟಿನ್ಯೂಸ್ ಆಗಿ ನೀವು ಕಾರ್ಬೋನೇಟೆಡ್ ವಾಟರ್ಸ್ ತಗೋತಾ ಡ್ರಿಂಕ್ಸ್ ತಗೋತಾ ಇದೀನಿ ಅಂತಂದಾಗ ನಿಮ್ಗೆ ನೆಕ್ಸ್ಟ್ ಬರುವಂತಹದ್ದು I B S ಅಂತ ಹೇಳ್ತೀವಿ, ಇರಿಟೇಬಲ್ ಬೋವಲ್ ಸಿಂಡ್ರೋಮ್ ಅಂತ. ಏನ್ ತಿಂದ್ರೂ ಹೊಟ್ಟೆಗೆ ಹತ್ತಲ್ಲ, ವಾಶ್ರೂಮ್ಗೆ ಹೋಗ್ತಾ ಇದಾರೆ, ತಿಂದ ತಕ್ಷಣ ವಾಶ್ರೂಮ್ಗೆ ಹೋಗ್ತಾನೆ ಅಂತ ಹೇಳ್ತಾರಲ್ಲ, ಅದನ್ನಾಗುತ್ತೆ. ಅದು ನೀವು ನೆಗ್ಲೆಕ್ಟ್ ಮಾಡಿದಾಗ ನೆಕ್ಸ್ಟ್ ಸ್ಲೋಲಿ ನೀವು ಅಲ್ಸರ್ಸ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಈ ತರದ್ದು ಡಿಸೀಸ್, ದೊಡ್ಡ ದೊಡ್ಡ ಡಿಸೀಸ್ಗೆ ತುತ್ತಾಗುವಂತಹ ಚಾನ್ಸಸ್ ಇರುತ್ತೆ.
ಇದರಲ್ಲಿ ಹಾಗಾದ್ರೆ ಈ ಅಕ್ಯೂಟ್ ಆಗಿರ್ಬೋದು, ಕ್ರೋನಿಕ್ ಆಗಿರ್ಬೋದು, ಈ ತರ ಸಮಸ್ಯೆ ಆದಾಗ ನಾವು ಆ, ಏನೆಲ್ಲ ಚಿಕಿತ್ಸಾ ಕ್ರಮ ಇರುತ್ತೆ ನಿಮ್ಮ ನ್ಯಾಚುರೋಪತಿಯಲ್ಲಿ?
ನಮ್ಮ ನ್ಯಾಚುರೋಪತಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ತರ ಇರುತ್ತೆ ಅಂದ್ರೆ, ಫಸ್ಟ್ ನಾವು ಊಟದ್ದು ಯಾವ ತರ ಮಾಡ್ತಾ ಇದಾರೆ ಅವರು ಅಂತ ಫಸ್ಟ್ ನೋಡ್ತೀವಿ. ಒಂದು ನೀವು ಮಾಡುವಂತಹ ಆಹಾರ ಪದ್ಧತಿ ಮೇಲೆ ನಾವು ಕಣ್ಣಿಟ್ಟಿರ್ತೀವಿ. ಇನ್ನೊಂದು ನಿಮ್ಮ ಸ್ಟ್ರೆಸ್ ಅಂತ ಹೇಳ್ತೀವಿ, ಅದ್ರ ಮೇಲೆ ಕಣ್ಣಿಟ್ಟಿರ್ತೀವಿ. ಅದ್ ಬಿಟ್ಟು ನಾರ್ಮಲ್ ಆಗಿ ಎಕ್ಸರ್ಸೈಸ್ ಮಾಡ್ತಾ ಇದ್ದೀರಾ ಇಲ್ಲ ಅನ್ನೋದು ನೋಡ್ತೀವಿ.
ಹಾಗಾದ್ರೆ ನಿಮ್ಮ ಪದ್ಧತಿಯಲ್ಲಿ ಯಾವುದೇ ರೀತಿ ಔಷಧಿಗಳನ್ನು ಕೊಡಲ್ವಾ?
ನಾವು ಕೊಡಲ್ಲ, ಯೂಶಲಿ ಕೊಡಲ್ಲ. ಬಟ್ ಅದ್ರಲ್ಲಿ ಏನಾದ್ರೂ ಜಾಸ್ತಿ ದಿನದಿಂದ ಆಗ್ತಾ ಇದೆ ಅಂತಂದಾಗ ಕೆಲವೊಂದು ಹರ್ಬಲ್ ಥಿಂಗ್ಸ್ ನ ಯೂಸ್ ಮಾಡ್ಕೊಂತೀವಿ. ಅಗೇನ್ ಹರ್ಬಲ್ ಅಂತ ಬಂದಾಗ ಮತ್ತೆ ಬೇರೆ ಪ್ರೋಟೀನ್ ಆಗಿ ಈ ತರದ್ದೆಲ್ಲ ಕೇಳ್ತಾರೆ ಜನ ಕ್ವಶನ್ಸ್. ಇಲ್ಲ, ಅದೇ ಬೇರೆ, ನಮ್ಮ ನ್ಯಾಚುರೋಪತಿಯಲ್ಲಿ ಕೊಡುವಂತಹ ಮೆಡಿಸಿನ್ಸ್ ಅಂತ ಹೇಳ್ತೀವಲ್ಲ ಅದೇ ಬೇರೆ. ಫಸ್ಟ್ ನಾವು ಮಾಡೋದು ನಿಮ್ಮ ಹೊಟ್ಟೆಯಲ್ಲಿ ಯಾವ ತರ ಇದೆ, ಜಾಸ್ತಿ ಆಸಿಡ್ ಇದೆಯಾ, ಕಡಿಮೆ ಆಸಿಡ್ ರಿಲೀಸ್ ಆಗ್ತಿದೆಯಾ, ಅದನ್ನ ನೋಡ್ಕೊಂಡು ನಿಮ್ಮ ಟ್ರೀಟ್ಮೆಂಟ್ನ ನಾವು ಫಾಲೋ ಅಪ್ ಮಾಡ್ತೀವಿ. ಇದರಲ್ಲಿ ಫಸ್ಟ್ ನಾವು ಕಡಿಮೆ ಇದೆ, ಹಸಿವು ಕಡಿಮೆ ಆಗ್ತಾ ಇದೆ ಅಥವಾ ಜಾಸ್ತಿ ಆಗ್ತಾ ಇದೆ ಅಂದ್ರಲ್ಲಿ ನಾವು ಫಸ್ಟ್ ಹೊಟ್ಟೆನ ಕರೆಕ್ಟಾಗಿ ಕ್ಲಿಯರ್ ಮಾಡಿಸ್ತೀವಿ. ಬವಲ್ ಮೂಮೆಂಟ್ಸ್ ಅಂತ ಹೇಳ್ತೀವಿ ಅದನ್ನ. ಆ ಕ್ರಮ ಕರೆಕ್ಟ್ ಆಗಿದ್ರೆ ನೀವು ತಿಂದಿದ್ದು ಕರೆಕ್ಟ್ ಆಗಿ ಜೀರ್ಣ ಆಗಿ ಅದನ್ನ ಅಸಿಮ್ಯುಲೇಟ್ ಆಗಿ ಅದರಿಂದ ಸಿಗುವಂತಹ ನ್ಯೂಟ್ರಿಷನ್ ಎಲ್ಲ ನಿಮ್ಮ ಬ್ಲಡ್ಗೆ ಹೋಗಿ ನಿಮ್ಮ ದೇಹಕ್ಕೆ ಸಿಕ್ಕೊಳ್ಳುತ್ತೆ. ಸೊ ಆ ಪ್ರೊಸೆಸ್ ನಾವು ಇಂಪ್ರೂವ್ ಮಾಡಿದ್ರೆ ಬೇರೆ ಡಿಸೀಸ್ಗೆಲ್ಲಾನು ಕರೆಕ್ಟ್ ಆಗಿ ಕ್ಯೂರ್ ಆಗುತ್ತೆ. ಸೊ ಅದರಲ್ಲಿ ನಾವು ಎನಿಮಾ ಅಂತ ಮಾಡ್ತೀವಿ, ಆಮೇಲೆ ಮಸಾಜ್ ಟೆಕ್ನಿಕ್ಸ್ ಯೂಸ್ ಮಾಡ್ತೀವಿ, ಆಮೇಲೆ ಮಡ್ ಬಾತ್ ಅಂತ ಮಾಡ್ತೀವಿ, ಮಡ್ ಪ್ಯಾಕ್ ಅಂತ ಮಾಡ್ತೀವಿ. ಅದ್ರ ಜೊತೆಗೆ ಆಕ್ಯುಪಂಚರ್ ಅಂತ ಇರ್ತೀವಿ. ಸೊ ಆಕ್ಯುಪಂಚರ್ ಅಂದ್ರೆ ಸೂಜಿ ಚಿಕಿತ್ಸೆ ಅಂತ ಹೇಳ್ತೀವಿ. ಆ ನೀಡಲ್ಸ್ ನ ಕೆಲವೊಂದು ಪಾಯಿಂಟ್ಸ್ ನ ಸ್ಟಿಮ್ಯುಲೇಟ್ ಮಾಡಿ ನಿಮ್ಮ ಹೊಟ್ಟೆಯಲ್ಲಿ ಆಗುವಂತಹದ್ದು, ಆಮೇಲೆ ಇಂಟೆಸ್ಟೈನ್ಗೆ ಯಾವ ತರ ಹೆಲ್ಪ್ ಮಾಡಬೇಕು ಆ ತರದ ಪಾಯಿಂಟ್ಸ್ ನ ಯೂಸ್ ಮಾಡ್ಕೊಂಡು ಅದನ್ನ ಸ್ಟಿಮ್ಯುಲೇಟ್ ಮಾಡ್ತೀವಿ. ಸೊ ಅದನ್ನ ಸ್ಟಿಮ್ಯುಲೇಟ್ ಮಾಡಿದಾಗ ಬ್ಯಾಲೆನ್ಸ್ ಅಂತ ಕ್ರಿಯೇಟ್ ಆದಾಗ ನೆಕ್ಸ್ಟ್ ನೀವು ಆ, ಏನೇ ಮಾಡಿದ್ರು ಕಡಿಮೆ ನಿಮ್ಗೆ ಆ ತರ ಸಿಂಪ್ಟಮ್ಸ್ ಆಗದೆ ಇರೋ ಹಂಗೆ ಕಾಪಾಡ್ಕೋಬಹುದು. ಸೊ ಫಸ್ಟ್ ಥಿಂಗ್ is ನೀವು ಸ್ಟ್ರೆಸ್, ಈಗ ಜನಕ್ಕೆ ಹೆಂಗೆ ಅಭ್ಯಾಸ ಆಗಿದೆ ಅಂದ್ರೆ, ಮೇಡಮ್ ನನಗೆ ವಾಂತಿ ಆಗ್ತಾ ಇದೆ, ಬರ್ತಾರೆ, ಕೂರಿಸ್ಬೇಕು, ವಾಂತಿ ಆಗ್ತಿದೆ, ವಾಂತಿ ಕಡಿಮೆ ಆಗಕ್ಕೆ ಒಂದು ಮೆಡಿಸಿನ್ ಕೊಟ್ರೆ ಸಾಕು ಅವ್ರಿಗೆ. ನಾವು ವಾಂತಿ ಯಾಕೆ ಆಗ್ತಾ ಇದೆ, ನೀವು ಹಿಂದೆ ಏನ್ ತಿಂದಿದ್ದೀರಿ, ಇವತ್ತೇ ಯಾಕೆ ವಾಂತಿ ಆಗ್ಬೇಕಾಗಿತ್ತು, ಈ ತರದ್ದೆಲ್ಲ ಕ್ವಶನ್ ರೈಸ್ ಮಾಡಿದಾಗ ಜನ ಒಂದ್ ಸ್ವಲ್ಪ ನಮ್ ಕೆಲ್ಸ ಎಷ್ಟು ಅಷ್ಟ್ ಮಾಡ್ಕೊಡಿ ಅನ್ನೋ ಒಂದು ಇರಿಟೇಷನ್ ಬರ್ತಾ ಇದಾರೆ. ಬಟ್ ರೂಟ್ ಕಾಸ್ ಅಂತ ಹುಡ್ಕೊಂಡು ಹೋಗಿ ಬುಡದಿಂದ ಕಿತ್ಬೇಕು ಅಂದ್ರೆ ಸ್ವಲ್ಪ ಒಳಗಡೆ ಹೋಗ್ಬೇಕಂದ್ರೆ ಅವ್ರದ್ದು ಪೇಷನ್ಸ್ ಬೇಕಾಗುತ್ತೆ, ನಮ್ದು ಪೇಷನ್ಸ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಫಸ್ಟ್ ಥಿಂಗ್ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಸಣ್ಣ ಸಣ್ಣ ಎರಡು ತರದ ಸ್ಟ್ರೆಸ್ ಬರುತ್ತೆ ಸರ್. ಒಂದು ಸುಮಾರು ದಿನದಿಂದ ಒಂದೇ ಒಂದ್ ಯಾರನ್ನೋ ಬೇಕಾದ್ರನ್ನ ಕಳ್ಕೊಂಡಿರ್ತೀವಿ, ಅಥವಾ ನೀವು ಏನೋ ಒಂದು ಮಾಡ್ಬೇಕಂಗಿರೋ ಕೆಲಸ ಮಾಡಿರಲ್ಲ, ಈ ತರದ್ದು ಹರ್ಟ್ ಹಂಗರ್ ಅಂತ ಹೇಳ್ತೀವಲ್ಲ, ಅದು ಬೇಕೇ ಬೇಕು ಅಂತ ಅನ್ನೋದೊಂದು ಛಲದಿಂದ ಹೋಗ್ತೀವಲ್ಲ, ಸೊ ಅವಾಗ ಆಗುವಂತಹ ಸ್ಟ್ರೆಸ್. ಇನ್ನ ಒಂದು ಫಾರ್ ಈಗ ನಾನು ರೇಡಿಯೋ ಸ್ಟೇಷನ್ಗೆ ಹೋಗ್ಬೇಕು, ಟೈಮ್ ಆಯ್ತೋ ಇಲ್ವೋ ಅಂತ ಒಂದೆರಡು ಸತಿ ನೋಡಿರ್ತೀನಲ್ಲ, ಆತ್ ಅವಾಗ ಒಂದು ಸ್ಟ್ರೆಸ್ ಆಗುತ್ತೆ. ಸೊ ಸೆಕೆಂಡ್ ಹೇಳಿರುವಂತಹ ಸ್ಟ್ರೆಸ್ ಬಂದು ಬರುತ್ತೆ ಹೋಗುತ್ತೆ ಅಷ್ಟೇ. ಅದು ನ್ಯಾಚುರಲ್, ಅದು good stress actually, eustress ಅಂತ ಹೇಳ್ತೀವಿ. ಅದು ಬರುತ್ತೆ ಹೋಗುತ್ತೆ. ಈ ಸ್ಟ್ರೆಸ್ ಇಂದ ನಿಮ್ಮ ಬಾಡಿ ಮೇಲೆ ಯಾವುದೇ ಒಂದು ದುಷ್ಪರಿಣಾಮ ಬಿದ್ದಿರಲ್ಲ. ಬಟ್ ಫಸ್ಟ್ ಕೇಸ್ ಏನಿರುತ್ತೆ, ಅದು ತುಂಬಾ ಎಫೆಕ್ಟ್ ಮಾಡುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಸ್ಟ್ರೆಸ್ ತಗೊಳ್ತಾ ಇದ್ದೀರಾ ಸ್ಟ್ರೆಸ್ ತಗೊಳ್ತಾ ಇದ್ದೀರಾ ಅಂತಂದಾಗ ನಿಮ್ಮ ನಿದ್ದೆ ಹ್ಯಾಂಪರ್ ಆಗುತ್ತೆ. ನಿಮ್ಮ ನಿದ್ದೆ ಕರೆಕ್ಟ್ ಆಗಿಲ್ಲ, ಸ್ಲೀಪ್ ಸೈಕಲ್ ಕರೆಕ್ಟ್ ಆಗಿಲ್ಲ ಅಂತಂದಾಗ ನಿಮ್ಮ ಡೈಜೆಷನ್ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ನಿಮ್ಮ ಡೈಜೆಷನ್ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ಅಗೇನ್ ನೀವು ನ್ಯೂಟ್ರಿಯೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ವೀಕ್ ಪಾಯಿಂಟ್ ಅಂತ ಹೇಳ್ತೀವಿ, ಅದ್ರ ಮೇಲೆ ಎಫೆಕ್ಟ್ ಆಗಿ ಮತ್ತೆ ದೊಡ್ಡದಾಗಿರುವಂತಹ ಡಿಸೀಸ್ ಆಗಿ ಬರುವಂತಹ ಚಾನ್ಸಸ್ ಆಗಿರ್ಲಿ, ಆಮೇಲೆ ಬೇರೆದ್ದು ಆ ಥರದ್ದೆಲ್ಲ ಬರುತ್ತೆ.
ಈಗ ಬೇರೆ ಚಿಕಿತ್ಸಾ ಕ್ರಮಕ್ಕೆ ಹೋಲಿಕೆ ಮಾಡಿದ್ರೆ ಇದು ಸ್ವಲ್ಪ ಸುದೀರ್ಘ ಚಿಕಿತ್ಸಾ ದಿನಗಳನ್ನು ತಗೊಳ್ಳುವಂತದ್ದ?
ಹೌದು, ಡೆಫಿನೆಟ್ಲಿ. ಸೊ ಒಂದೇ ದಿನಕ್ಕೆ ಒಂದೇ ಮಾತ್ರೆಗೆ ಆರಾಮಾಗ್ಬೇಕು ಅಂತ ಹೇಳ್ತಾರಲ್ಲ, ಆ ತರ ಆಗಲ್ಲ ಇದು. It is all about your journey. You should ಅದು ಜರ್ನಿನ ಎಂಜಾಯ್ ಮಾಡ್ಬೇಕು, ಆ ಪ್ರಾಸೆಸ್ ನ ಎಂಜಾಯ್ ಮಾಡ್ಬೇಕು. ಕೆಲವೊಂದು ಪೇಷಂಟ್ಸ್ ಈಗ ನಮ್ಮಲ್ಲಿ ಬರ್ತಾರೆ, ಯಾರೋ ಹೇಳಿದ್ರು ಅಂತ ಬರ್ತಾರೆ, ಅಥವಾ ಮನೆಯಲ್ಲಿ ಯಾರ್ದೋ ಒತ್ತಡ ಅಂತ ಬಂದಿರ್ತಾರೆ. ಸೊ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಅವರು ಏನು ಹುಷಾರಾಗ್ತಾ ಇಲ್ಲ, ಸುಮ್ನೆ ಬರ್ಬೇಕು, ದುಡ್ಡು ಖರ್ಚಾಗ್ತಿದೆ, ಟೈಮ್ ವೇಸ್ಟ್ ಆಗ್ತಿದೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇರ್ತಾರೆ. Because ಬೇಗ ಆಗಿರಲ್ಲ ಅವರಿಗೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಅವರಲ್ಲಿ ದೇಹದಲ್ಲಿ ಆಗಿರುವಂತಹ ಚೇಂಜಸ್ ಅವರಿಗೆ ಫೀಲ್ ಮಾಡ್ಲಿಕ್ಕೆ ಕೆಪಾಸಿಟಿ ಇರಲ್ಲ. ಸೊ ಅದು ಒಂದು ಇದು. ಆಮೇಲೆ ಮೂರನೇದೇನು ಅಂತಂದ್ರೆ ನಮ್ಮ ಮನಸ್ಥಿತಿ ಕರೆಕ್ಟ್ ಆಗಿರ್ಬೇಕು. ನೀವು ಯಾ- ಯಾವುದೇ ದೇಶದಿಂದ ಮೆಡಿಸಿನ್ ತಂದ್ರೂ ಪೇಷಂಟ್ ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ರೆ ನಮ್ಮ ಕೈಯಿಂದ ನಾವ್ ಏನಾದ್ರೂ ಮಿರಾಕಲ್ಸ್ ಮಾಡಕ್ಕೆ ಸಾಧ್ಯ. ಪೇಷಂಟ್ ಇಲ್ಲ, ನನ್ನ ಕೈಲಿ ಆಗ್ತಿಲ್ಲ ಅಂತ ಅವರು ಮನ್ಸಲ್ಲಿ ಬಂದ್ರೆ ನೀವು ಎಂತ ಮಿಲಿಯನ್ ಡಾಲರ್ಸ್ ಕೊಟ್ಟು ತಂದು ನೀವು ಟ್ರೀಟ್ಮೆಂಟ್ ಕೊಡ್ತೀನಿ ಅಂತಂದ್ರು ಅದು ಆಗಲ್ಲ.
ಈಗ ಕೊನೆಯದಾಗಿ, ಕಾರ್ಯಕ್ರಮದ ಕೊನೆ ಹಂತದಲ್ಲಿ ಇದ್ದೀವಿ ಮೇಡಮ್. ಕೊನೆಯದಾಗಿ ಒಳ್ಳೆಯ ಜೀವನ ಶೈಲಿಯನ್ನ ನಾವು ಅಳವಡಿಸ್ಕೋಬೇಕಾದ್ರೆ ಓವರ್ ಆಲ್ ಆಗಿ ಏನ್ ಕಿವಿ ಮಾತನ್ನ ಹೇಳ್ತೀರಾ?
ಏನಿಲ್ಲ, ಒಳ್ಳೇದ್ ಯೋಚನೆ ಮಾಡಿ. ಕೆಲವೊಬ್ರಿಗೆ ಒಳ್ಳೇದ್ ಯೋಚನೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ ಮಾತ್ರ ಯೋಚನೆ ಮಾಡಬೇಡಿ ಒಂದು. ಆಮೇಲೆ ಏನಾಗುತ್ತೆ ಅದು ಆಗ್ಲೇಬೇಕು. ಅದು ಆದಾಗ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಯೋಚನೆ ಮಾಡ್ಬೇಕು. ಸುಮ್ನೆ ಹಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದೆಲ್ಲ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತೀವಲ್ಲ, ಅದನ್ನ ತೆಗೆದು ಹಾಕಿ ಪಾಸಿಟಿವ್ ಥಾಟ್ಸ್ ನ ಇಟ್ಕೊಂಡಿರಿ. ಆಮೇಲೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದೊಂದು ಕಾನ್ಸೆಪ್ಟ್ ಇಟ್ಕೊಂಡು ನಡೆದ್ರೆ ಒಳ್ಳೇದು. Regular diet, regular exercise, regular sleep correct ಆಗಿ ಎಲ್ಲ ಮಾಡಿದ್ರೆ ಯಾವುದೇ ತರದಕ್ಕೂ ನೀವು ಬೇಗ ಅದಕ್ಕೆ ಅಳವಡಿಸ್ಕೊಳ್ಳಲ್ಲ, ಯಾವುದೇ ಡಿಸೀಸ್ ಬರಲ್ಲ ಅಂತ ಹೇಳ್ಬೋದು. ರಾಮಬಾಣ ಅಂತ ಹೇಳ್ತೀವಲ್ಲ, ಆ ಥರ.
ಇನ್ನೊಂದು ಪುಟ್ಟ ಪ್ರಶ್ನೆ ಮೇಡಮ್. ಈಗ ಸಾಮಾನ್ಯವಾಗಿ ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಯಲ್ಲಿ ಕೆಲವೊಂದು, ಈಗ ಕೆಲವೊಬ್ರು ಡಾಕ್ಟರ್ ಆಲೂಗಡ್ಡೆ ತಿನ್ಬೇಡ ಅಂತ ಹೇಳ್ತಾರೆ ಕೆಲವೊಂದು ಪೇಷಂಟ್ಗಳಿಗೆ. ಕೆಲವೊಬ್ಬರಿಗೆ ಬೇರೆ ಬೇರೆ ರೀತಿಯ ತರಕಾರಿಗಳಾಗ್ಲಿ ಬೇರೆ ಬೇರೆ ರೀತಿಯ ಆ, ಖಾದ್ಯಗಳನ್ನು ಬೇಡ ಅಂತ ಹೇಳ್ತಾರೆ. ಅದು ನ್ಯಾಚುರೋಪತಿಯಲ್ಲಿ ಇದೆಯಾ ಅಥವಾ ನೀವೆಲ್ಲ ಪ್ಲಾಂಟ್ ಬೇಸ್ಡ್ ಆಹಾರನ ಸ್ವೀಕಾರ ಮಾಡಿ ಅಂತ ಹೇಳ್ತೀರಾ, ಹೇಗೆ ಅದು?
ಸೊ ಅದು ಅಗೇನ್ ನಿಮ್ಮ ಸಿಂಪ್ಟಮ್ಸ್, ನಿಮ್ಮ ಡಿಸೀಸ್ ಮೇಲೆ ನೋಡ್ಕೊಂಡು ಹೇಳ್ತೀವಿ ಒಂದು. ಆಮೇಲೆ every body is not same. ಕೆಲವೊಬ್ಬರಿಗೆ ಆಲೂಗಡ್ಡೆ ಸೂಟ್ ಆಗುತ್ತೆ, ಕೆಲವೊಬ್ಬರಿಗೆ ಸೂಟ್ ಆಗಲ್ಲ. ಸೊ ನಾವೇನ್ ಹೇಳ್ತೀವಿ, ಫಸ್ಟ್ ಒಂದ್ಸತಿ ತಿಂದ್ ನೋಡು, ಅದಾದ್ಮೇಲೆ ನಿಮ್ ಸಿಂಪ್ಟಮ್ಸ್ ಅಥವಾ ನಿಮ್ಗೆ ಏನಾದ್ರೂ ಡಿಸ್ಟರ್ಬೆನ್ಸ್ ಇದೆಯಾ ಅಂದ್ರೆ ಅದನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ, ಬೇರೆದ್ನ ತಗೊಳ್ಳಿ ಅಂತ.
ಇವಾಗ ಜನ ಹೆಂಗ್ ಮಾಡ್ತಾರೆ, ಆಲೂಗಡ್ಡೆ ಬೇಡ ಅಂದಿದ್ದಾರೆ ಅಂದ್ಬಿಟ್ಟು ನಿಮಗ್ ಬೇಡ ಅಂದಿದ್ರೆ ನಮಗೂ ಬೇಡ ಅಂದಿರ್ತಾರೆ. ನೀವು ಆಲೂಗಡ್ಡೆನ ಕರೆಕ್ಟ್ ಆಗಿ ಹಸಿ ಆಲೂಗಡ್ಡೆ ಆಗಿರ್ಬೋದು ಅಥವಾ ಸ್ವಲ್ಪ ಬೇಯಿಸಿರೋ ಆಲೂಗಡ್ಡೆನ ನೀವು ಫ್ರೈಡ್ ಬೇಡ ಅಂತೀವಿ ನಾವು. ಫಸ್ಟ್ ಫ್ರೈ ಮಾಡಿ ತಿಂತಿರಲ್ಲ, ಜಾಸ್ತಿ ಎಣ್ಣೆ, ಜಾಸ್ತಿ ಉಪ್ಪು, ಜಾಸ್ತಿ ಖಾರ ಇದನ್ನೆಲ್ಲ ಬೇಡ ಅಂತೀವಿ. ಓಕೆ, ಆಲೂಗಡ್ಡೆ ತಿಂತಿದ್ದೀರಾ, ಯಾವಾಗ ಒನ್ಸ್ ಇನ್ ಅ ವೈಲ್ ತಿನ್ನಿ, ಬೇಡ ಅಂತ ಹೇಳಲ್ಲ. ಬಟ್ ಅದನ್ನ ನೀವು ಫ್ರೈಡ್ ಮಾಡ್ಕೊಂಡು ಟೇಸ್ಟಿಯಾಗಿ ಮಾಡ್ಕೊಂಡು ತಿಂತೀನಿ ಅಂದ್ರೆ ಅದಕ್ಕೆ ನಾವು ಬಿಡಲ್ಲ. ಆಮೇಲೆ ಈಗ ಜಾಯಿಂಟ್ ಪೇನ್ಸ್ ಅಂತ ಏನ್ ಹೇಳ್ತೀವಲ್ಲ, ಜಾಸ್ತಿ ಇರೋರಿಗೆ ಅದನ್ನ ಬೇಡ ಅಂತೀವಿ. ಬಾಕಿ ಬೇರೆಯವ್ರಿಗೆಲ್ಲ ನಾವು ಕೊಡ್ತೀವಿ ಆ ತರ ಸೂಪ್ ಮಾಡಿ, ಸೂಪ್ ಫಾರ್ಮ್ ಅಲ್ಲಿ ಆಗಲಿ ಅಥವಾ ಅದನ್ನ ಬಾಯ್ಲ್ಡ್ ಫಾರ್ಮ್ ಅಲ್ಲಿ ಆಗಿ ಕೊಡ್ತೀವಿ, ಆ ತರ ಏನಿಲ್ಲ.
ಈಗ ಮಕ್ಕಳಿಗೆ ತುಂಬಾ ಆಕರ್ಷಣೆ ಅಂದ್ರೆ ಈ ತರ ಫಾಸ್ಟ್ ಫುಡ್ಗಳೇ ತುಂಬಾ ಆಕರ್ಷಣೆ ಆಗಿರುತ್ತೆ ಅವರಿಗೆ. ಚಿಪ್ಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಇವುಗಳಿಂದ ಮಕ್ಕಳನ್ನ ದೂರ ಇಟ್ಟು ಒಳ್ಳೆಯ ಆರೋಗ್ಯವಂತರನ್ನಾಗಿ ನಾವು ಮಕ್ಕಳನ್ನ ಬೆಳೆಸಬೇಕಾದ್ರೆ ಪಾಲಕರ ಜವಾಬ್ದಾರಿ ತುಂಬಾ ದೊಡ್ಡದಾಗಿರುತ್ತೆ. ನೀವು ಆಗ್ಲೇ ಹೇಳಿದ್ರೆ ಐದು ವರ್ಷದವರೆಗೂ ಮಕ್ಕಳಿಗೆ ಶುಗರ್ ಕೊಡೋದೇ ಬೇಡ ಅಂತ ನಾವು ಸಜೆಸ್ಟ್ ಮಾಡ್ತೀವಿ ಅಂತ. ಈ ಎಲ್ಲ ಆಕರ್ಷಣೆಗಳಿಂದ ಮಕ್ಕಳನ್ನ ದೂರವಾಗಿ ಇಡೋದು ಹೇಗೆ ಮೇಡಮ್?
ಫಸ್ಟ್ ಥಿಂಗ್, ನಾವು ತಿನ್ನೋದ್ ಬಿಟ್ರೆ ನೆಕ್ಸ್ಟ್ ಅವರು ಬಿಡ್ತಾರೆ. ಆಮೇಲೆ ಎಜುಕೇಟ್ ಮಾಡಬೇಕು. ಯಾವ ತರ ಅಂದ್ರೆ, ಈಗ ಯಾವ್ದೋ ಒಂದ್ ಮಗು ತಿಂತಾ ಇದೆ ಅಂದ್ರೆ, ಇವು ನಮ್ಮ ಮನೆಯಲ್ಲಿರೋ ಮಕ್ಕಳು ಸಾಧಾರಣವಾಗಿ ಅವ್ರು ತಿಂತಿದಾರೆ, ನಾವು ತಿನ್ನಕ್ಕಾಗಲ್ವೇನೋ, ಈ ತರದೆಲ್ಲ ಕ್ವೆಶನ್ಸ್ ಬಂದೇ ಬರುತ್ತೆ. ಇದು ಕ್ವೈಟ್ ಕಾಮನ್. ಸೊ ಅವಾಗ ಹೊಡೆಯೋದಾಗ್ಲಿ ಬೈಯೋದಾಗ್ಲಿ ಈ ತರದೆಲ್ಲ ಮಾಡೋದೆಲ್ಲ is very ತುಂಬಾ ಅದು ಎಫೆಕ್ಟ್ ಮಾಡುತ್ತೆ ಮಕ್ಕಳ ಮೆದುಳು ಮೇಲೆ ತುಂಬಾ ಎಫೆಕ್ಟ್ ಮಾಡುತ್ತೆ. ಸೊ ಅದರ ಬದಲಾಗಿ ನೀವೇನ್ ತಿಂತಿದ್ದೀರಾ, ನೀವ್ ಯಾವ ತರ ತಿಂತಿದ್ದೀರಾ ಅದನ್ನೇ ಫಾಲೋ ಮಾಡೋದು. ನಾವು ಯೂಶಲಿ ಮಕ್ಕಳು ಹೆಂಗೆ ಅಂತಂದ್ರೆ ಅವ್ರು ಕೇಳಿ ಕಲಿಯೋದ್ಕಿಂತ ನೋಡಿ ಕಲಿತಾರೆ ಅಂತ ಹೇಳ್ತೀವಿ. So when you start to eat good things, they'll also follow you. ನಮ್ಮ ಮನೆಯಲ್ಲಿ ಒಂದ್ ನಾಲ್ಕು ಜನ ಮಕ್ಳಿದ್ದಾರೆ. ಅದರಲ್ಲಿ ನಾಲ್ಕು ಜನ ಇವಾಗ ನಾವು ಹಸಿ ಸೌತೆಕಾಯಿ, ಟೊಮ್ಯಾಟೊ, ಕ್ಯಾರೆಟ್ ನಾವೆಲ್ಲ ತಿಂತಿರ್ಬೇಕಾದ್ರೆ ಅವರು ತಿಂತಾರೆ. ಸೊ ನಮ್ಮ ಮನೇಲಿರಂತ ಮಗು ಮಾರ್ಕೆಟ್ಗೆ ಹೋಗ್ಬಿಟ್ಟು ಕ್ಯಾರೆಟೇ ಬೇಕು ಅಂತ ಅಳುತ್ತೆ. ಸೊ ಇದು it is all about you, how you'll educate. ನೀವು ಯಾವ ತರ ಎಜುಕೇಟ್ ಮಾಡ್ತೀರಾ, ಇದು ತಿಂದ್ರೆ ಏನಾಗುತ್ತೆ ಅಂದ್ರೆ. ಇತ್ತೀಚೆಗೆ ಸ್ಕೂಲ್ ಅವ್ರಿಗೆ thanks ಹೇಳಬೇಕು, because every week ಅವ್ರ ಅಸೈನ್ಮೆಂಟ್ ಅಂತ ಕೊಟ್ಟಿರ್ತಾರೆ, ಈ ವೆಜಿಟೇಬಲ್ ತಿಂದ್ರೆ ಏನಾಗುತ್ತೆ, ಈ ವೆಜಿಟೇಬಲ್ ತಿಂದ್ರೆ ಏನಾಗುತ್ತೆ ಅಂತ. ಅಂಡ್ ಆಲ್ಸೋ ಬಾಕ್ಸ್ ಅಲ್ಲಿ ನೀವು ಕೆಲವೊಂದ್ಸತಿ ಪೇರೆಂಟ್ಸ್ ಕುರುಕ್ ತಿಂಡಿಗಳು ಹಾಕಿ ಕಳ್ಸೋದು ಆ ಥರದ್ದೆಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ಕಂಪ್ಲೀಟ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಅಂದ್ರೆ if you are getting it good food ಅಂತಂದ್ರೆ they'll allow you to eat, ಅಂದ್ರೆ ಅವ್ರು ತಿನ್ನಕ್ ಬಿಡ್ತಾರೆ. ಇಲ್ಲ ಅಂದ್ರೆ ಆ ದಿನ ಪನಿಷ್ಮೆಂಟ್ ಆಗಿರ್ಬೋದು ಅಥವಾ ಏನೋ ಒಂದು ಹೇಳಿ they are stopping it. So ಈ ತರ ಎಲ್ಲಾರು ಕೂಡಿ ವರ್ಕ್ ಮಾಡಿದ್ರೆ ಡೆಫಿನೆಟ್ಲಿ ಮಕ್ಕಳಿಗೆ ಒಂದು ಅರ್ಥ ಸಿಗುತ್ತೆ, ಓಕೆ ಇದು ಬೇಡ ಅಂತಿದ್ದಾರೆ ಅಂತ. ಒನ್ಸ್ ಇನ್ ಅ ವೈಲ್ ಇಲ್ಲ ಕೇಳ್ತಾನೆ ಇಲ್ಲ, ಓಕೆ ಫೈನ್, ಬಟ್ ಡೈಲಿ ಅದೇ ಅಭ್ಯಾಸ ಈ ತರ ಬಿಟ್ರೆ ಒಂದೊಳ್ಳೆ ಕ್ರಿಯೇಟ್ ಸೊಸೈಟಿಗೆ ಒಂದೊಳ್ಳೆ ಮೆಸೇಜ್ ಆದ್ಮೇಲೆ ಸೊಸೈಟಿಗೆ ಒಂದು ಒಂದೊಳ್ಳೆ ಫಾಲೋ ಮಾಡಕ್ಕೆ ಒಂದು ನಾವು ಇದು ಹಾಕೊಟ್ಟಂಗಾಗುತ್ತೆ.
ತುಂಬಾ ಧನ್ಯವಾದಗಳು ಮೇಡಮ್. ಪ್ರಕೃತಿ ಚಿಕಿತ್ಸೆ ಇದರಲ್ಲಿ ಆಂಟಿ ಏಜಿಂಗ್ ಬಗ್ಗೆ ಮತ್ತೆ ಅಸಿಡಿಟಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಮಾಡಿಕೊಟ್ರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಕೇಳುಗರೆ, ಇದಾಗಿತ್ತು ಇವತ್ತಿನ ಆರೋಗ್ಯವಾಣಿ. ಮತ್ತೆ ಮುಂದಿನ ವಾರ ಮತ್ತೊಂದು ವಿಷಯ, ಮತ್ತೊಂದು ಎಕ್ಸ್ಪರ್ಟ್ನೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ಇದುವರೆಗೆ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸೆ ದಿನಾಚರಣೆಯ ಸಂದರ್ಭದಲ್ಲಿ ಪ್ರಕೃತಿ ಚಿಕಿತ್ಸೆಯ ಮಹತ್ವ ಈ ಕುರಿತು Kalaburagi ಯ ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯರಾದ ಡಾ ಪೂಜಾ ಪಾಟೀಲ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಂಗಮೇಶ್. ಸಂಕಲನ ಮಧು ದೇಶ್ಮುಖ್. ಆರೋಗ್ಯವಾಣಿ ಆರೋಗ್ಯವಾಣಿ ಕಾರ್ಯಕ್ರಮ ಮೂಡಿಬಂತು.